ನಮಸ್ಕಾರ ನನ್ನ ರೈತ ಮಿತ್ರ, ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ನಿಂದ ಹೃದಯಪೂರ್ವಕ ಸ್ವಾಗತ. ಬನ್ನಿ, ಇನ್ನೊಂದು ಸೂಪರ್ ಆದಂತ ಒಬ್ರು ವ್ಯಕ್ತಿನ ಪರಿಚಯ ಮಾಡಿಸ್ತೀನಿ ನಾನು ನಿಮ್ಗೆ. ನಾನೀಗ ಹುಣಸೂರ್ ಹತ್ರ ಬಂದಿದ್ದೀನಿ. ಇಲ್ಲಿ ಒಂದು ಪಾರಿಜಾತ ಅಂತ ಒಂದು ತೋಟ ಇದೆ. ಸೊ ಆ ಪಾರಿಜಾತದ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಈ ಪಾರಿಜಾತದ ಒಳಗಡೆ ಏನೇನೆಲ್ಲ ಇದೆ ಅಂದ್ರೆ, ಸೊ ಇವ್ರಿಗೆ ಇಷ್ಟ ಆಗಿರೋರು ಯಾರಾದ್ರೂ ತೀರೋದ್ರೆ ಅವ್ರ ಹೆಸರಲ್ಲಿ ಒಂದ್ ಗಿಡ ಹಾಕ್ತಾರೆ. ಬರೀ ಇವ್ರಿಗೆ ಇಷ್ಟ ಅಂದ್ರೆ ಮನೆಯವ್ರು ಅಷ್ಟೇ ಅಲ್ಲ, ಇವ್ರಿಗೆ ಇಷ್ಟ ಆಗಿರುವಂತ ಫಿಲಮ್ ಆಕ್ಟರ್ಸು, ಸಂಗೀತಗಾರರು, ಯಾರ್ಯಾರು ಇವ್ರಿಗೆ ಇಷ್ಟ ಅವ್ರು ಯಾರಾದ್ರೂ ತೀರೋದ್ರೆ ಅವ್ರ ನೆನಪಿಗಾಗಿ ಅಂತ ಒಂದ್ ಗಿಡ ಹಾಕ್ತಾರೆ. ಸೊ ಆ ಗಿಡನ ಕಾಪಾಡೋದೇ ಇವ್ರದ್ದು ಮುಖ್ಯವಾದ ಕೆಲ್ಸ. ಸೊ ಅದಲ್ದಿರ ಅಕ್ಕಪಕ್ಕದವರೆಲ್ಲ ಈ ತೋಟದೊಳಗ್ ಬರೋದಕ್ಕೆ ಭಯ ಪಡ್ತಾರೆ. ಅದು ಏನಕ್ಕೆ ಭಯ ಪಡ್ತಾರೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಮತ್ತೆ ಇವರು ಈ ಕಳೆನ ಕಳೆ ಕಳೆಯಾಗಿ ಬೆಳೀತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಪೂರ್ತಿ ಇನ್ಫಾರ್ಮೇಶನ್ ತಗೊಳೋಣ. ಸ್ವಲ್ಪ ಲೆಂತಿ ಆಗಿರುತ್ತೆ, ಒಂದ್ ಎರಡರಿಂದ ಮೂರು ಪಾರ್ಟ್ ಆಗ್ಬೋದು ಈ ವಿಡಿಯೋ. ಓಕೆ, ನನ್ಗೂ ಗೊತ್ತಿಲ್ಲ. ಸೊ ಬನ್ನಿ ಯಾವ ತರ ಇದೆ ಅಂತ ನೋಡೋಣ. ಸೊ ಪ್ರತಿಯೊಬ್ಬರ ಹತ್ರ ಒಂದೊಂದು ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ಕೊನೆವರೆಗೂ ನೋಡಿ. ತುಂಬಾನೇ ಸೂಕ್ಷ್ಮವಾದಂದಷ್ಟು ವಿಚಾರಗಳಿದೆ. ಖಂಡಿತ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಯಾರ್ಯಾರು ಹೊಸದಾಗಿ ಚಾನಲ್ಗೆ ಬಂದಿರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಯಾರ್ಯಾರು ಇಲ್ಲಿಯವರು ಸಬ್ಸ್ಕ್ರೈಬ್ ಮಾಡಿದಿರಾ ಅವ್ರಿಗೆಲ್ಲರಿಗೂ ಹ್ಯಾಟ್ಸ್ ಆಫ್. ಸೊ ಇನ್ನು ಇದೇ ತರ ಒಂದಷ್ಟು ಹೆಚ್ಚೆಚ್ಚು ಒಳ್ಳೆ ಕಂಟೆಂಟ್ ನ ನೋಡೋಣ. ಬನ್ನಿ ಹೋಗೋಣ, ಪಾರಿಜಾತ ತೋಟದೊಳಗಡೆ ಹೋಗೋಣ. ಮತ್ತೆ ಜನ ಇದ್ರೊಳಗೆ ಬರೋದಕ್ಕೆ ಯಾಕೆ ಭಯ ಪಡ್ತಾರೆ ಅಂತಾನು ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ.
ನನ್ನ ಹೆಸರು ರಾಮಕೃಷ್ಣ ಅಂದ್ಬಿಟ್ಟು. ಇದು ಕಿರಿಜಾಜಿ ಗ್ರಾಮ, ಹುಣಸೂರು ತಾಲೂಕಿಗೆ ಬರ್ತದೆ, ಹಾಗೆ ಮೈಸೂರು ಡಿಸ್ಟಿಕ್ಟು. ಈ ಜಾಗ ನಾನೇ ತೊಗೊಂಡಿರೋಂಥ ಜಾಗ, ಒಂದು ಇಪ್ಪತ್ತು ಕುಂಟೆ ಇರೋವಂಥ ಜಾಗ ಸರ್.
ಓಕೆ,
ಈ ಜಾಗದಲ್ಲಿ ಏನೇನು ಮಾಡಬೇಕು, ಏನು ಮಾಡಬಾರ್ದು, ಕೃಷಿ ಬಗ್ಗೆ ಒಂದು ನಾವು ಓನಾಗಿ ರಿಸ್ಕ್ ತೊಗೊಂಡು ಮಾಡಬೇಕು ಅಂತ ಒಂದು ಯೋಚನೆಯಿಂದ ನಾನು ಅಂದ್ಕೊಂಡಂಗೆ ತೋಟ ಮಾಡಬೇಕು ಅಂತ ಹೇಳಿ ಇದನ್ನು ಮಾಡ್ತಾಯಿದ್ದೀನಿ.
ಜನ ಅನ್ಕೊಂಡಂಗ್ ಬೇಡ, ನನ್ಗೆ ಹೆಂಗ್ ಅನ್ಸುತ್ತೆ.
ನಾನು ಅಂದ್ಕೊಂಡಂಗೆ, ಹೌದು ಸರ್, ಅದು ನಿಜ.
Super sir.
ನಾನು ಅಂದ್ಕೊಂಡಂಗೆ ನನ್ನ ಬಂಡವಾಳದಲ್ಲಿ ನಾನು ಹೇಗಿರಬೇಕೋ ಅದನ್ನು ರೂಪಿಸ್ಕೋಬೇಕು, ಇಲ್ಲಿ ಒಂದು ಮಲೆನಾಡು ಕ್ರಿಯೇಟ್ ಮಾಡ್ಕೋಬೇಕು ಅಂದ್ಬಿಟ್ಟು ನಾನೊಂದು ಈ ತೋಟನ ಮಾಡ್ತಾಯಿದ್ದೀನಿ. ಈ ತೋಟಕ್ಕೆ ಇವಾಗ ಎರಡು ಸಾವಿರದ ಹದಿನಾರರಲ್ಲಿ ನಾವು ಜಾಗ ತೊಗೊಂಡಿದ್ವಿ ಸರ್.
ಓಕೆ
ಎರಡು ಸಾವಿರದ ಹದಿನಾರರಲ್ಲಿ ಜಾಗ ತೊಗೊಂಡೆ. ಎರಡು ಸಾವಿರದ ಹದಿನೇಳರಲ್ಲಿ ನಾನು ಹ್ಯಾಂಡ್ ಓವರಿಗೆ ತೊಗೊಂಡ್ವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಗಿಡ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದೇ ಆಗಸ್ಟಲ್ಲಿ ಗಿಡ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓಕೆ,
ಈಗ ತೆಂಗಿಗೆ ಸುಮಾರು ಆರು ವರ್ಷ ಆಯಿತು ಸರ್.
ಆರು ವರ್ಷ ಆಗಿದೆ.
ಆರು ವರ್ಷ ಕಂಪ್ಲೀಟ್ ಆಯಿತು.
ಹ್ಮ್
ಮಾಡಿದ್ದೆಲ್ಲ ಶನಿವಾರ ಭಾನುವಾರ ಸರ್.
ಓಕೆ,
ಮಾಡಿದ್ದೆಲ್ಲ ಶನಿವಾರ ಭಾನುವಾರ ಅಷ್ಟೇ.
ವಾರದ ತೋಟ.
ಭಾನುವಾರದ ರೈತ, ನಾನಿನ್ನೂ ರೈತ ಆಗಿಲ್ಲ, ಭಾನುವಾರದ ಕೆಲಸಗಾರ ಅಷ್ಟೇ.
ಓಕೆ, ನಮಸ್ಕಾರ. ಓಕೆ, ನೋಡೋಣ ಸರ್, ನಿಮ್ಮ ಈ ಮಲೆನಾಡಿನ ಚಿಕ್ಕ ತೋಟ ಹೇಗಿದೆ ಅಂತ.
ಖಂಡಿತ ಸರ್, ಬನ್ನಿ sir. Welcome to Parijata sir.
Parijata ಒಳ್ಳೆ ಹೆಸರು ಸರ್.
Yes sir, ಇದಕ್ಕೆ ಪಾರಿಜಾತ ಅಂತಾನೆ ಹೆಸರಿಟ್ಕೊಂಡಿದ್ದೀವಿ.
ಹಾಂ
ಮುಂದೆ ಪಾರಿಜಾತ ಗಿಡಗಳು ಇದೆ ಇದರಲ್ಲೆಲ್ಲ.
ಹಾಂ
ಆದರೆ ಇವತ್ತು ಇದಕ್ಕೆಲ್ಲ ನೇಮು ಕೊಟ್ಟು ಅದನ್ನ ನಾವು ಅನ್ಕೊಂಡಂಗೆ ಮಾಡಬೇಕು ಅನ್ನಂಗಿದ್ರೆ first of all basic needs ಏನು ಬೇಕು ತೋಟಕ್ಕೆ ಅದನ್ನು ಮಾಡ್ಕೋತಾ ಇದ್ದೀವಿ.
ಓಕೆ.
ಯಾವುದೇ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಯಾವುದೇ ರೀತಿಯಾದಂಥ ಖರ್ಚು ವೆಚ್ಚಗಳು ಮಾಡಿಲ್ಲ.
ಹಾಂ ಹ್ಞೂ
ಇದ್ರೆ ಫಸ್ಟ್ ಬೇಕಾಗಿರೋದು ಬೇಸಿಕ್ ತೋಟಕ್ಕೆ ಏನು ಬೇಕು, ಗಿಡಗಳು ಬೇಕು. ಫಸಲು ಬರೋದು ಬೇರೆ, ಫಸ್ಟ್ ನಾವು ಹೇಳಿದ ಗಿಡಗಳು ಬೇಕು, ನಾವು ಹೇಳಿದ ಥರ ಗಿಡಗಳು ಬೆಳಿಬೇಕು ಆರೋಗ್ಯವಾಗಿ, ಅದನ್ನು ಮಾತ್ರ ನಾವೀಗ ಮಾಡಿದ್ದೀವಿ ಸರ್.
ಓಕೆ.
ನೆಕ್ಸ್ಟು ಇಪ್ಪತ್ತೈದು ತೆಂಗಿನ ಗಿಡಗಳನ್ನ ಕೂರಿಸ್ಕೊಂಡಿದ್ದೀವಿ.
ಓಕೆ, ಟೋಟಲ್ ಇದು ಇಪ್ಪತ್ತು ಗುಂಟೆ.
ಇಪ್ಪತ್ತು ಇಪ್ಪತ್ತು ಕುಂಟೆ ಜಾಗ, ಇಪ್ಪತ್ತ ಐದು ತೆಂಗಿನ ಗಿಡಗಳನ್ನ ಇದಕ್ಕೆ ಕೂರಿಸ್ಕೊಂಡಿದ್ದೀವಿ.
ಹ್ಞೂ
ಯಾಕೆಂತ ಹೌದು ಸರ್, ಯಾಕೆ ಅಂತಂದರೆ ಆ್ಯಕ್ಚುಲಿ ಒಂದು ಕುಂಟೆಗೆ ಒಂದು ಇರಬೇಕು ಅಂತ ಒಂದು ಪದ್ಧತಿ ಇದೆ.
ಇಪ್ಪತ್ತೈದು ತೆಂಗಿನ ಗಿಡಗಳು. ಹ್ಞೂ ಹ್ಞೂ
ನಾನು ಯಾವ ಕಾರಣಕ್ಕೆ ಇಪ್ಪತ್ತೈದು ಹಾಕ್ಕೊಂಡಿದ್ದೀವಿ ಅಂದರೆ, ಬಾರ್ಡ್ರಲ್ಲಿ ಸ್ವಲ್ಪ ಒಂದು ಹತ್ತಡಿ ಗ್ಯಾಪ್ ಬಿಟ್ಬಿಟ್ಟು ತಗೊಂಡಿರೋದ್ರಿಂದ ಒಂದು ಐದು ಗಿಡ ಎಕ್ಸ್ಟ್ರಾ ಕೂರಿಸ್ಕೊಂಡಿದ್ದೀವಿ ಸರ್.
ಹ್ಞೂ ಓಕೆ, ಬಾರ್ಡ್ರಲ್ಲಿ ಹತ್ತು ಅಡಿ ಗ್ಯಾಪ್ ಬಿಟ್ಟಿದ್ರ, ಹದಿನೈದು ಅಡಿ ಬಿಟ್ಟಿಲ್ಲ.
ಹತ್ತಡಿ ಗ್ಯಾಪ್ ಬಿಟ್ಟೋದ್ರಿಂದ ಒಂದು ಲಾಸ್ಟ್ ಲೈನ್ಗಳಲ್ಲಿ ಒಂದು ಎಲ್ಲನೂ ಮೂವತ್ತೈದು ಮೂವತ್ತಾರು ಅಡಿ ಕೂರಿಸ್ಕೊಂಡಿಲ್ಲ.
ಹ್ಞೂ ಓಕೆ.
ಕೆಲವು ಗಿಡಗಳು ಯಾಕೆಂದ್ರೆ ನಾವೇ ಮಾಡ್ಕೊಂಡಿದ್ದ ಗಿಡಗಳನ್ನ ಬೇರೆ ಜಾಗದಲ್ಲಿ ಹಾಕೋದು ಬೇಡ ಅಂದ್ಬಿಟ್ಟು ನಮ್ಮ ಎಕ್ಸಸ್ ಆಗಿರೋ ಗಿಡಗಳನ್ನೂ ನಾನು ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಬಿಟ್ಟು ಇಪ್ಪತ್ತೈದು ಗಿಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ Super sir.
Next ಇದಕ್ಕೆ ನಾವು ಅಡಿಕೆ ಕೂರಿಸಿದ್ದು ಪದ್ಧತಿ ಹೆಂಗೆ ಅಂದರೆ, ಇದು ಕೊರೋನಾದಲ್ಲಿ ಕೂರಿಸ್ಕೊಂಡಿದ್ದು ಸರ್.
ಹ್ಞೂ ಕೊರೋನಾ ಅಡಿಕೆ.
Yes sir. ಏನಂದರೆ ಕೊರೋನಾ ನಮಗೆ, ನಾವು ಮೈಸೂರಲ್ಲಿ ಕೆಲಸ ಮಾಡಿಕೊಂಡು ಇರೋವಾಗ ನಮಗೆ ಲಾಕ್ಡೌನ್ ಎಲ್ಲ ಆದಾಗ ನಮಗೆ ಒಂಥರ ಒಳಗಡೆ ಕೂಡ ಹಾಕ್ದಂಗೆ ಆಗೋಯ್ತು.
ಹ್ಞೂ ಹ್ಞೂ
ಹೇಗಿರಬೇಕು, ಏನು ಮಾಡಬೇಕು, ಒಂದು ವಾರ ನೋಡಿದ್ವಿ, ಎರಡನೇ ವಾರ ನೋಡೋಕ್ಕಾಗಲಿಲ್ಲ.
ಹ್ಞೂ
ಹೇಗೆ ಇದು ಮಾಡಬೇಕು ಅಂದ್ಬಿಟ್ಟು ಅವಾಗ ಏನು ಮಾಡಿದ್ವಿ, ಐಡೆಂಟಿ ಕಾರ್ಡ್ ತಗೊಳಾಕೊಂಡ್ರೆ ಆಚೆಗೆ ಬಿಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಸಿಕ್ತು ನಮಗೆ.
ಹ್ಞೂ
ಯಾಕಂದ್ರೆ ನಾವು ರೈಲ್ವೆ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಐಡೆಂಟಿ ಕಾರ್ಡ್ ತಗೊಳಾಕೊಂಡ್ರೆ ಆಚೆಗೆ ಹೋಗ್ಬೋದು ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ
ಅವಾಗ ಏನು ಮಾಡಿದ್ವಿ, ಐಡೆಂಟಿ ಕಾರ್ಡ್ ತಗೊಳಾಕೊಳ್ಳೋಂಥದ್ದು, ತೋಟಕ್ಕೆ ಬರೋವಂಥದ್ದು. ಇದಕ್ಕೆ ಲಾಕ್ಡೌನ್ ಎಲ್ಲ ಇರಲಿಲ್ಲ, ಇಲ್ಲೇ ಲೋಕಲ್ ತೋಟ ಏನಿತ್ತು ಅಡಿಕೆ ತೊಗೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಡೈಲಿ ಹತ್ತತ್ತು ಗಿಡ ಇಪ್ಪತ್ತು ಇಪ್ಪತ್ತು ಗಿಡ ಗುಂಡಿ ಹೊಡೆಯೋದು, ಆ ಗಿಡಗಳನ್ನ ಹಾಕೋದು, ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟ್ ಮೂರನೇ ದಿವಸಕ್ಕೆ ಗುಂಡಿ ಹೊಡೆದ್ಬಿಟ್ಟು ಮನೆಗೆ ಹೋಗುವಂಥ ಪದ್ಧತಿ.
ಹ್ಞೂ ಹ್ಞೂ ಸೂಪರ್.
ಎರಡು ಲಾಕ್ಡೌನಲ್ಲಿ ಅಡಿಕೆ ಕಂಪ್ಲೀಟ್ ಮಾಡ್ಕೊಂಡ್ವಿ ಸರ್.
ಓಕೆ, ಎರಡು ಲಾಕ್ಡೌನಲ್ಲಿ.
ಎರಡು ಲಾಕ್ಡೌನಲ್ಲಿ ನಾವೇ ಹಾಕಿರೋದು ಸರ್.
ಸೊ ಪ್ರತಿಯೊಂದು ಗಿಡಗಳು ನೀವೇ ಹಾಕಿರೋದು.
ಇದರಲ್ಲಿ ಯಾವುದೇ ರೀತಿ ಆಳಿಟ್ಕೊಂಡು ಅಥವಾ ಇನ್ನೊಬ್ರು ಏನೋ ಒಂಥರ ಮಾಡ್ಕೊಂಡಿರೋ ಥರ ಅಥವಾ ಬೇರೆ ಯಾರನ್ನೋ ಕರ್ಕೊಂಬಂದು ಮಾಡಿರುವಂಥದ್ದಲ್ಲ.
ಓಕೆ.
ಮತ್ತು ಇಲ್ಲಿ ಗಿಡಗಳು ಹಾಕಿರೋ ವಿಶೇಷ ಇನ್ನೊಂದು ಏನು ಅಂತಂದರೆ,
ಹಾಂ
ನನಗಿಷ್ಟವಾಗಿರೋಂಥವ್ರು, ನಮಗೆ ಬೇಕಾಗಿದ್ದಂಥವ್ರು, ಒಳ್ಳೆ ನಾಮಿನೇಟ್ ಆಗಿರೋಂಥವ್ರು ತೀರ್ಕೊಂಡಿದ್ದಾಗ ನಾವು ಅವ್ರ ಹೆಸ್ರ ಮೇಲೆ ಹಾಕಿರೋ ಗಿಡಗಳು ಸರ್.
ಸೂಪರ್ ಕಾನ್ಸೆಪ್ಟ್ ಸರ್ ಇದು.
ಇದು ಏನಕ್ಕೆ ಬಂತು ಅಂತಂದರೆ, ಇಲ್ಲಿ ನಮ್ಮ ಮಾವ ಇದ್ದಾರೆ, ಅವ್ರನ್ನ ನಿಮಗೆ ತೋರಿಸ್ಕೊಡ್ತೀನಿ.
ಹಾಂ ಹ್ಞೂ ಹ್ಞೂ
ಅವ್ರಿಗೆ ನಾನು ಯಾವಾಗೂ ಕಾನ್ಸೆಪ್ಟ್ ಹೇಳ್ತಾ ಇದ್ದೆ, ಈಗ ಅಂಬರೀಷ್ ಸತ್ರು, ಅಂಬರೀಷ್ ಹೆಸರಲ್ಲಿ ಗಿಡಗಳು ಹಾಕ್ಬೇಕು, ಹಾಕಿದೀವಿ ಸರ್.
ಹ್ಞೂ ಹ್ಮ್. ಎಲ್ಲ ಹಾಕಿದ್ರ ಸರ್? ಸೂಪರ್.
ಆಮೇಲೆ ಪುನೀತ್ ರಾಜ್ಕುಮಾರ್ ಸತ್ರು, ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಗಿಡಗಳು ಹಾಕ್ಬೇಕು.
ಹಾ. ಹಾ.
ಮತ್ತೆ ಹೀಗೆ ಏನೇರು ನಮ್ಗೆ ಈಗ ಲೀಲಾವತಿ ಅಮ್ಮನವ್ರು ಸತ್ರು, ಅವ್ರ ಹೆಸರಲ್ಲಿ ಇವತ್ತು ಗಿಡ ಹಾಕಿದೀನಿ ನಾನು.
ಹಾ.
ಯಾಕಂದ್ರೆ ಅವ್ರಿಗೆ ಸಪೋಟ ಇಷ್ಟ ಇತ್ತು, ನಾವು ಸಪೋಟ ಹಾಕ್ಬೇಕು ಅನ್ನೋದು ನನಗೆ ಅವತ್ತಿಂದ ಇತ್ತು. ನಾವು ಅಡಿಕೆ ಎಲ್ಲ ಕೂರಿಸ್ಬಿಟ್ಟಿದ್ವಿ, ಈಗ ಹಣ್ಣಿನ ಗಿಡಗಳನ್ನೆಲ್ಲ ಹಾಕೋದು ಹೇಗೆ ಹಾಕೋದು ಅಂತ ವೇಟ್ ಮಾಡಿದ್ವಿ.
ಹಾ.
ಹೋದ ವರ್ಷ ಮಳೆ ಕರೆಕ್ಟಾಗಿ ಕೊಡ್ಲಿಲ್ಲ, ಟೈಮ್ಗೆ ಕೈ ಕೊಡ್ತು.
ಹ್ಮ್. ಹ್ಮ್.
ಹಾಗಾಗಿ ನಾವೇನ್ ಮಾಡ್ಬಿಟ್ವಿ, ಸಪೋಟ ಹಾಕ್ಲಿಲ್ಲ.
ಹ್ಮ್.
ಇವತ್ತು ನಾವು ಲೀಲಾವತಿ ಅಮ್ಮನ್ನ ನೆನ್ಸ್ಕೊಂಡು ಹನ್ನೆರಡು ಗಿಡಗಳನ್ನ ಹಾಕಿದೀವಿ ಸರ್.
ಹನ್ನೆರಡು ಗಿಡಗಳು.
ಹನ್ನೆರಡು ಗಿಡಗಳು.
ಹ್ಮ್.
ಪುನೀತ್ ರಾಜ್ಕುಮಾರ್ ಅವರು ಮೆಮೊರಿನಲ್ಲಿ ಅವ್ರು ಸತ್ತಿದ್ದ ದಿನನೇ ನಾವು ಎಂಟು ಗಿಡಗಳನ್ನ ಹಾಕೊಂಡಿದೀವಿ.
ಹ್ಮ್. ಓಕೆ,
ಇದು ನಮಗೆ ಪುನೀತ್ ರಾಜ್ಕುಮಾರ್ ಗಿಡ ಅಂತಾನೆ ತೋರಿಸ್ಬೋದು ಇದನ್ನ.
ಯಾವ್ದನ್ನ ಸರ್?
ಈ ತೆಂಗು
ನೋಡೋಣ ಬನ್ನಿ ಸರ್, ನಮ್ಮ ನಗುವಿನ ಸರ್ದಾರನ ಗಿಡ.
ಎಸ್ ಸರ್. ನನಗೆ ನಾನು ನಾನು ಅನ್ಕೊಂಡಂಗೆ ತೋಟ ಇರಬೇಕು ಸರ್.
ಹೌದು.
ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಇಲ್ಲಿ ಯಾರಿಗೆ ತೋಟ ಪಡಿಕೆಗೋಸ್ಕರ ಇರಬೇಕು ಖಂಡಿತ.
ಅಲ್ಲ, ಅದ್ ನಿಮ್ ಮುಖದಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಸರ್. ಹೌದು.
ನೋಡಿ, ಇದು ನನ್ನ ಪುನೀತ್ ರಾಜ್ಕುಮಾರ್ ಗಿಡ. ಮಲ್ಗೂಬ ಯಾವಾಗೂ ಮನಿಕೊಂಡಿರ್ಲಿ ಅಂದ್ಬಿಟ್ಟು ಮಲ್ಗೂಬ ಗಿಡನ ನಾವು ಪುನೀತ್ ರಾಜ್ಕುಮಾರ್ಗೆ ಮಾವಿನ ತೋಟ ಮಾವಿನ ಗಿಡ ಹಾಕೊಂಡಿದ್ದೀವಿ.
ಓಕೆ
ಎರಡು ರಕ್ತ ಚಂದನ ಅವ್ರ ಹೆಸರಲ್ಲಿ ಹಾಕೊಂಡಿದ್ದೀವಿ.
ಓಕೆ, ಒಂದು ತೆಂಗು, ಇದು ಪುನೀತ್ ರಾಜ್ಕುಮಾರ್ ಅವರು ತೀರೋದಾಗ ಅವರ ನೆನಪಾರ್ಥಕವಾಗಿ
ಒಂದು ತೆಂಗು. ಹೌದು, ಅವ್ರ ಮೆಮೊರಿಗೆ ಅವ್ರ ಮೆಮೊರಿಗೆ ಅವರು ಅವ್ರು ಅಲ್ಲಿ ಇರ್ ಇಲ್ಲಿ ಇರ್ಬೇಕು ಅಂತ ನಾವು ನಮ್ಮ ಭಾವನೆಯಲ್ಲಿ.
ಓಕೆ
ಅವ್ರೆಲ್ಲೇ ಇರ್ಬೋದು, ನಾವು ಅಲ್ಲಿ ನೋಡಿಲ್ಲ ಇರ್ಬೋದು, ನಾವು ಅಲ್ಲಿ ಹೋಗಕ್ಕಾಗಿಲ್ಲ ಇರ್ಬೋದು, ಬಟ್ ನಮ್ಮ ತೋಟದಲ್ಲಿ ಇರ್ಬೇಕು ಅವರು ಅಂತ.
ಓಕೆ
ನೆಕ್ಸ್ಟು ಅವ್ರು ಏನೇ ಯಾವ ಎಷ್ಟೇ ವರ್ಷ ಆದರೂ ಆ ಭಾವನೆಯಲ್ಲಿ ಹಂಗೆ ಇರಬೇಕು.
ಓಕೆ
ನೆಕ್ಸ್ಟು ನಮಗೆ ಈ ಮಲ್ಗೂಬ, ಆಕ್ಚುಲಿ ಈ ಮಲ್ಗೂಬ ಹಾಕೋ ಅವಶ್ಯಕತೆ ಇರಲಿಲ್ಲ.
ಹಾಂ ಹಾಂ
ನಾವು ಸ್ಟಾರ್ಟಿಂಗೇ ಐದು ಗಿಡ ಹಾಕ್ಬಿಟ್ಟಿದ್ವಿ, ಮಲ್ಗೂಬನ ಐದು ಗಿಡ ಹಾಕ್ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಯಾವುದೋ ಒಂದು ಗಿಡ ಹೊರಟೋಯ್ತು.
ಓಕೆ
ಹಾಗಾಗಿ ಆ ಜಾಗದಲ್ಲಿ ಮಾವೇ ಹಾಕ್ಬೇಕು ಅಂತ ಹೇಳಿ ಯಾವ್ದು ಹೋಗಿದೆಯೋ ಗೊತ್ತಿಲ್ಲ, ನಾವು ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಮಲ್ಗೂಬ ಹಾಕೊಂಡಿದ್ವಿ.
ಹ್ಞೂ ಓಕೆ ಓಕೆ ಅವ್ರ ಮಾವಿನ ಹಣ್ಣು ತುಂಬ ಇಷ್ಟ ಆಯ್ತಾ?
ಅಲ್ಲ, ಆ ಥರ ಅಲ್ಲ, ನಮ್ಮ ಮೆಮೊರಿಗೆ ಅವ್ರಿಷ್ಟ ಆಯ್ತು, ಅವ್ರಿಗೆ ನಾವು ಹೇಳಕ್ ಬರಲ್ಲ, ಬಟ್ ಅವರು ನಮ್ಮ ತೋಟದಲ್ಲಿ ಇರೋ ಅಂತ ಭಾವನೆ ಅಷ್ಟೇ.
ಓಕೆ, ಹಂಗೆ. Super sir.
Next ಇಲ್ಲಿ ನೆಕ್ಸ್ಟ್ ಬಾಳೆ.
ಹಾಂ ಹಾಂ
ಇಲ್ಲಿ ನಮಗೆ ಗುಂಪು ಬಾಳೆ ಅಂತ ಹೇಳ್ತೀವಿ, ಬಟ್ ಈಗ ಗುಂಪು ಬಾಳೆ ತರ ಇಲ್ಲ ಇದು.
ಹಾಂ
ಯಾಕಂದ್ರೆ ಗುಂಪು ಬಾಳೆಗೆ ಮಿನಿಮಮ್ ಇಪ್ಪತ್ತು ಹದಿನೈದು ಹದಿನೆಂಟು ಅಡಿ ಬೇಕಾಗುತ್ತೆ.
ಹೌದು.
ಇದನ್ನ ನಾನು ಯಾತಕ್ಕೆ ಹತ್ತತ್ರ ಹಾಕೊಂಡಿದ್ದೀನಿ ಅಂದ್ರೆ ನಮಗೆ ಕಾಂಪೋಸ್ಟ್ ಬೇಕಿತ್ತು, ಮೇಯ್ನ್ ಕಾನ್ ಕಾಂಪೋಸ್ಟ್ ಬೇಕಾಗಿತ್ತು, ಮತ್ತೆ ನಮಗೆ ಪಟಾಶ್ ಬೇಕಾಗಿತ್ತು.
ಹ್ಞೂ ಓಕೆ, ತ್ಯಾಜ್ಯ. ಹ್ಞೂ
ಹಾಗಾಗಿ ಆ ಪಟಾಶಿಗೋಸ್ಕರ ನಾವು ಈ ಬಾಳೆನ ಹಾಕೊಂಡ್ವಿ.
ಹ್ಞೂ
ನನಗೆ ಹೋಗಿ ಬರುವಂಥದಕ್ಕೆ ಮೇಂಟೆನೆನ್ಸ್ ಆಯಿತು ಸರ್.
ಹೋಗಿ ಬರೋದ್ರೊಳಗೆ
ಹೋಗಿ ಬರುವಂಥದಕ್ಕೆ ನಮಗೆ ಪೆಟ್ರೋಲ್ಗೆ ಹೋಗೋದಕ್ಕೆ ಬರೋದಕ್ಕೆ, ನಮಗೆ ತೋಟಕ್ಕೆ ಹೋಗೋಕೆ ಬರೋದಕ್ಕೆ ನನಗೆ ಡೈಲಿ ಮೇಂಟೆನೆನ್ಸ್ಗೆ ಇದು ನನಗೆ ನನಗೆ ಇನ್ಕಮ್ ಅಂತ ಬಂದಿದ್ದು, ಇನ್ಕಮ್ ಅಂತ ಬಂದಿದ್ದು ಬಾಳೆಯಿಂದ.
ಓ ಸೂಪರ್ ಸರ್. ಹಾಂ
ನಾನು ಇದುವರೆಗೂ ಯಾವುದೂ ಇನ್ಕಮ್ ತಗೊಂಡಿಲ್ಲ ಈ ತೋಟದಲ್ಲಿ.
ಹಾಂ
ಆದರೆ ನನಗೆ ಹೋಗುವಂಥದ್ದು ಬರುವಂಥದ್ದು ಖರ್ಚಿಗೆ, ನಮಗೆ ಪೆಟ್ರೋಲ್ಗೆ ಬೇಕಾಗಿದ್ದಂಥದಕ್ಕೆ ನಾವು ಈ ಬಾಳೆನ ಹಾಕ್ಕೊಂಡಿದ್ದೀನಿ. ಈಗ ಇದು ಗುಂಪು ಬಾಳೆ ಥರನೇ ನಾನು ಮುಂದೆ ಅದನ್ನು ಮಾಡ್ಕೊತೀನಿ. ಯಾಕೆಂತಂದರೆ ಹೋಗಿರೋಂಥ ಗಿಡಕ್ಕೆ ನಾನು ಯಾವುದು ರಿಪ್ಲೇಸ್ಮೆಂಟ್ ಮಾಡಲ್ಲ.
ಓಕೆ ಓಕೆ
ಈಗ ಬಾಳೆ ಹೋಗುತ್ತೆ, ಇದರಲ್ಲಿ ಒಂದು ಎರಡು ಹೋಗುತ್ತೆ. ಆ ಹೋಗಿರೋ ಗಿಡಗಳಲ್ಲಿ ಮತ್ತೆ ಜಾಗದಲ್ಲಿ ಬೇರೆ ಯಾವ್ದನ್ನ ಹಣ್ಣು ಕೂರ್ಸ್ಕೊಂತೀನಿ ಬಿಟ್ಟರೆ ಇನ್ನು ಬಾಳೆ ಹಾಕಲ್ಲ. ಅದಾವಾಗ ಒಂದು ಇಪ್ಪತ್ತಡಿಗೂ ಬರ್ಬೋದು, ಇಪ್ಪತ್ತೈದು ಅಡಿಗೂ ಬರ್ಬೋದು, ಮೂವತ್ತಡಿಗೂ ಬರ್ಬೋದು.
ಹ್ಞೂ
ಅದು ಗುಂಪು ಬಾಳೆ ಆಗಿ ಕನ್ವರ್ಟ್ ಆಗುತ್ತೆ. ಇದಕ್ಕೆ ಲೈಫ್ ಇಲ್ಲ ಸರ್, ಇದಕ್ಕೆ ಲೈಫ್ ಇಲ್ಲ.
ಹೌದು.
ಎಷ್ಟು ವರ್ಷ ಆದ್ರೂ ಬೇಕಾದ್ರೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋಂಥದ್ದು.
ಹ್ಞೂ
ಅದಕ್ಕಾಗಿ ನಾನು ಇವಾಗ ಆಲ್ರೆಡಿ ನಾವು ಕೊರೋನಾ ಟೈಮಲ್ಲಿ ಹಾಕಿದ್ದು,
ಅಲ್ಲ, ಇದಕ್ಕೆ ಸಾವಿಲ್ಲ, ಲೈಫ್ ಇದೆ.
ಸಾವಿಲ್ಲ ಅಲ್ಲ ಅಂದ್ರೆ ಹಾ ಲೈಫ್ ಇದೆ ಅಂತಂದ್ರೆ ಲಿಮ್ ಲಿಮಿಟ್ ಇಲ್ಲ, ಲೈಫ್ ಲಿಮಿಟ್ ಇಲ್ಲ.
ಓಕೆ, ಓಕೆ. ಹಾ ಓಕೆ.
ಹಾಗಾಗಿ ನಾನು ಇದು ಯಾವಾಗ ಎಷ್ಟು ವರ್ಷ ಬೇಕಾದರೂ ಇಟ್ಕೊಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಬಾಳೆನ ನಾನು ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದರಲ್ಲೂ ಏಲಕ್ಕಿ ಬಾಳೆನೇ ಹಾಕೊಂಡಿದ್ದೀನಿ, ಕೆಲವು ಮದರಂಗಿ ಹಾಕೊಂಡಿದ್ದೀನಿ, ಕೆಲವು ತಿನ್ನೋದಕ್ಕೋಸ್ಕರ ನಾವು ಪಚ್ಚಬಾಳೆ ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಮಾವಂಗೆ ಪಚ್ಚಬಾಳೆ ಇಷ್ಟ.
ಓಕೆ,
ಯಾಕಂದ್ರೆ ಅವರು ತಿನ್ಬೇಕು ಅಂತ ಇಷ್ಟಪಟ್ಟು ಅವ್ರು ಏನು ಹೇಳ ಗಿಡ ಹೇಳ್ತಾರೋ ಆ ಗಿಡಗಳನ್ನ ಮಾತ್ರ ನಾನು ಹಾಕೊಂಡಿರೋಂಥದ್ದು.
ಸೂಪರ್ ಸರ್. ಹ್ಮ್ ಸರ್, ಮಾವ ಅಂದ್ರೆ ಯಾವ ತರ ಮಾವ ಸರ್ ಇವರು?
ನೆಕ್ಸ್ಟ್ ಇದರಲ್ಲಿ ನಮ್ಮ ಸೋದರ ಮಾವ ಸರ್, ನಮ್ಮ ತಂದೆ ಕಡೆಯಿಂದ, ನಮ್ಮ ತಂದೆ ಅಂದ್ರೆ ನಮ್ಮ ತಾ ನಮ್ಮ ತಂದೆ ಮದುವೆ ಆಗಿದ್ದಾರಲ್ಲ ಅವರು ಭಾವ ಬಾಮ ಇದನ್ ಮಕ್ಕಳು ಅವರು.
ಸೋದರ ಮಾವ. ಹಾ ಬಾ ಓಕೆ ಓಕೆ.
ಅವರು ಆಕ್ಚುಲಿ ಈ ತೆಂಗು ಹೇಗೆ ಬಂತು ಅಂದ್ರೆ ಇಲ್ಲಿಗೆ ರಾಜಾಜಿನಗರ ಏನು ಬೆಂಗಳೂರು ಅಂತ ಇದೆ ಸಿಟಿ ಸೆಂಟ್ರಲ್ಲಿ ಒಂದು ನೇರಳೆ ಮರ ತೆಂಗಿನ ಮರ ಹಾಕೊಂಡು ಕಾಡಲ್ಲಿ ಇದ್ದಂಗೆ ಇತ್ತು ನಮ್ಮ ತಾತನ ಮನೆ.
ಹ್ಮ್ ಹಾ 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 ಹಾ
ನಾವೆಲ್ಲ ಅವ್ರ ಮನೇಲಿ ಹೋಗಿ ಬಂದಿದ್ದೆಲ್ಲ ಇದ್ದಿದ್ದು ಪದ್ಧತಿ ನೋಡ್ರೆ ರಾಜಾಜಿನಗರದಲ್ಲಿ ನಮ್ಮ ಹರಿಶ್ಚಂದ್ರ ಘಾಟ್ ಬ್ಯಾಕ್ ಸೈಡನ್ನೇ, ದೂರ ಏನಿಲ್ಲ, ಔಟ್ ಆಫ್ ಸಿಟಿನಲ್ಲಿ ಕಾಡು ಇಟ್ಕೊಂಡಂಗೆ ಇಟ್ಕೊಂಡಿದ್ರು ಮನೆ ಜಾಗನ.
ರಾಜಾಜಿನಗರದಲ್ಲಿ. ಹಾ ಹ್ಮ್
ಅಲ್ಲಿ ಮನೆ ಕಟ್ಟೋದಕ್ಕೆ ಈ ಮರ ತೆಗೆದ್ರು.
ಹ್ಮ್
ಆ ಮರ ತೆಗೆದಿದ್ದ ಜಾಗಗಳಲ್ಲಿ ಇದ್ದಂಥ ಮರಗಳನ್ನ ನಾನು ನೆಕ್ಸ್ಟ್ ಫ್ಯೂಚರಲ್ಲಿ ಬಳಸ್ಬೇಕು ಅಂತ ಹೇಳಿ ಆ ಎರಡು ಗಿಡ ಅಪ್ಪ ಅಮ್ಮ ಅಂತ ಹೆಸರಿಟ್ಬಿಟ್ಟು ನಮ್ಮ ಅವ್ವ ಹಾಕಿರೋ ಗಿಡ ಅದು.
ಹಾ ಹ್ಮ್ ಓ ಸೂಪರ್ ಸರ್. ಯಾವ ಎರಡು ಗಿಡ? ಇವೆರಡಾ?
ತೋರಿಸ್ತೀನಿ ಸರ್. ಹಾಂ ಹೌದು, ಅಲ್ಲಿ ಲಾಸ್ಟ್ ಒಂದು ಹಾಕೊಂಡಿದ್ದೀವಿ.
ಹಾ
ಈಗ ಆಲ್ರೆಡಿ ಅದು ಒಂಬಳೆ ಬಂದಿದೆ. ಈಗ ಆರು ವರ್ಷ ಕಂಪ್ಲೀಟ್ ಆಗೋಯ್ತು.
ಓಕೆ, ಇನ್ನೊಂದು ಆ ಕಡೆ. ಹ್ಮ್ ಸೂಪರ್ ಸರ್.
ಬನ್ನಿ ಸರ್.
ಹಾ
ಇದು ಅಪ್ಪ ಅಮ್ಮನ ಗಿಡ ಅಂತ ಹೆಸರಿಟ್ಕೊಂಡು ಅವರು ಖುಷಿ ಇಲ್ಲಿ ಇರಬೇಕು ನಮ್ಮ ಅಪ್ಪ ಅಮ್ಮ ಆ ಹೆಸರಲ್ಲಿ.
ಹಾ ಹ್ಮ್
ಆಗ ಆವಾಗ್ಲಿಂದ ನಮಗೆ ಸ್ಟಾರ್ಟ್ ಆಯ್ತು, ಒಬ್ಬೊಬ್ರ ಹೆಸರಲ್ಲಿ ಒಂದೊಂದು ಗಿಡ ಹಾಕಿದ್ರೆ ಬಹಳ ದಿನ ಉಳ್ಕೊಂತವೆ ಅಂತ.
ಓಕೆ. ಓ ಸೂಪರ್ ಸರ್, ಅದೇ ನಿಮಗೆ ಪ್ರೇರಣೆ.
ಹೌದು, ಹೆಸರಿಟ್ರೆ ನಾನು ಚೆನ್ನಾಗಿ ಬಳಸ್ಕೊತೀನಿ ಅಂತ ನಮ್ಮ ಮಾವನ ಇಂಟೆನ್ಷನ್ನು.
ಹ್ಮ್ ಹ್ಮ್
ಹೆಸರಿಟ್ಬಿಟ್ರೆ ಅವ್ನು ಬ ಚೆನ್ನಾಗಿ ಬಳಸ್ಕೊತಾನೆ ಅಂತ.
ಓಕೆ
ಇಲ್ಲ ಅಂದ್ರೆ ಅದನ್ನ ಬಳಸಲ್ಲ ಅವನು, ಏನಾದ್ರು ಮಾಡ್ಬಿಟ್ಟು ನೀರು ಹಾಕಲ್ಲ, ಇಲ್ಲ ಅಂದ್ರೆ ಏನೋ ಅವ್ನು ಮಾಡ್ಕೊಂತಾನೆ ಅನ್ನೋ ಒಂದು ನಂಬಿಕೆ ಅವ್ರಿಗೆ.
ಓಕೆ
ಇದು ಅಪ್ಪ ಅಂತ ಹೆಸರಿಟ್ಟಿದ್ದೀವಿ ಇದಕ್ಕೆ.
ಓಕೆ.
ಇದಿನ್ನೂ ಒಂಬಳೆ ಬಂದಿಲ್ಲ. ಅಮ್ಮನ ಗಿಡ ಆಲ್ರೆಡಿ ಒಂಬಳೆ ಬಂದ್ಬಿಟ್ಟಿದೆ,
ಅಮ್ಮನ್ಗೆ ಕರುಣೆ ಜಾಸ್ತಿ ಸರ್, ಬೇಗ ನಿಮ್ಗೆ ಫಲ ಕೊಟ್ಬಿಟ್ಟಿದ್ದಾರೆ.
ಬಂದ್ಬಿಡುತ್ತೆ. ಹೌದು, ಈ ಮೋಸ್ಟ್ಲಿ ಈ ವರ್ಷ ಎಳ್ನೀರು ಕುಡಿತೀವಿ, ಎಳ್ನೀರು ಕುಡಿತೀವಿ ಸರ್.
ಹಾ ಓಕೆ.
ಇದು ನಮ್ಮ ಪುನೀತ್ ರಾಜ್ಕುಮಾರ್ ನೆನಪಿಗೋಸ್ಕರ ಹಾಕೊಂಡಿರೋ ರಕ್ತಚಂದನ ಸರ್ ಇದು.
ಓ ಇದು ರಕ್ತ ಚಂದನ.
ಹೌದು ಸರ್.
ಹಾ ಹಾ
ಇದು ಕೋಕೋ, ಲಾಸ್ಟ್ ಇಯರು ಹಾಕೊಂಡಿದ್ದು ಕೋಕೋ, ಹಂಡ್ರೆಡ್ ಕೋಕೋ ಹಾಕೊಂಡಿದ್ದೀವಿ.
ಹ್ಮ್ ಓಕೆ.
ಯಾಕೆ ಅಂತಂದರೆ ಕೋಕೋ ಇಂಪಾರ್ಟೆಂಟಾಗಿ ನಮಗೆ ಬೇಕಾಗಿರೋದು, ನಮಗೆ ರಾ ಮೆಟೀರಿಯಲ್ ನಮ್ಮ ಇಂಡಿಯಾದಲ್ಲಿ ಇಲ್ಲ.
ಹ್ಮ್
ಯಾಕಂದರೆ ಚಾಕ್ಲೇಟ್ಗೆ ಆಗಲಿ ಇನ್ನೊಂದಕ್ಕಾಗಲಿ ಮೇಯ್ನ್ ಕಾನ್ಸೆಪ್ಟಿಗೆ ಬೇಕಾಗಿರೋಂಥದ್ದು ರಾ ಮೆಟೀರಿಯಲ್ ಇಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಇದನ್ನ ಕ್ಯಾಡ್ಬರಿ ಅವ್ರ ಹತ್ರನೇ ಡೈರೆಕ್ಟಾಗಿ ಗಿಡ ತೊಗೊಂಡ್ವಿ.
ಹ್ಮ್
ಇಲ್ಲಿ ಹಂಡ್ರೆಡ್ ಗಿಡ ಅವರೇ ಗಿಡ ನನಗೆ ಇಲ್ಲಿ ತಂದು ಕೊಟ್ಟರು.
ಹ್ಮ್
ಅದನ್ನು ಹಾಕ್ಕೊಂಡು ಅದನ್ನು ಮೇಂಟೆನೆನ್ಸ್ ಮಾಡ್ಕೊತಾ ಇದ್ದೀವಿ.
ಓಕೆ. ಇದು ಹಾಕಿ ಕೋಕೋ ಹಾಕಿ ಎಷ್ಟು ದಿನ ಆಯ್ತು ಸರ್?
ಹಂಡ್ರೆಡ್ ಗಿಡ ಇದೆ ಸರ್. ಒಂದು ವರ್ಷ ಆಯಿತು ಸರ್ ಕರೆಕ್ಟಾಗಿ ಇವತ್ತಿಗೆ ಈ ಇಂಡಿಪೆಂಡೆನ್ಸ್ ಡೇಗೆ ಒಂದು ವರ್ಷ ಸರ್ ಇದಕ್ಕೆ ಒಂದು ವರ್ಷ ಆಯಿತು.
ಒಂದು ವರ್ಷ. ಹ್ಞೂ ಓಕೆ,
ಹಂಡ್ರೆಡ್ ಗಿಡ ಇದೆ ಸರ್.
Super sir.
Next ಇದು ಪಚ್ಚಬಾಳೆ.
ಓಕೆ.
ಇದು ಪಚ್ಚಬಾಳೆ ನಾವು ತಿನ್ನೋದಕ್ಕೋಸ್ಕರ ಹಾಕೊಂಡಿದ್ದೀವಿ. ಇಲ್ಲಿ ರೋಡಲ್ಲಿ ರೋ ಇದು ಗೇಟ್ಗೆ ಎಂಟ್ರಿಗೆ ಇರಲಿ ಅಂದ್ಬಿಟ್ಟು.
ಹ್ಞೂ
ಮತ್ತು ಅದು ನಮಗೆ ಮದರಂಗಿ, ಇದು ಮದರಂಗಿ.
ಯಾವ್ದು ಸರ್ ಇದು? ಮದರಂಗಿನಾ?
ಹ್ಮ್.
ನಮಗೆ ಒಂದೊಂದು ಎರಡೆರಡು ಅಷ್ಟೇ. ನಮ್ಗೆ ಏನೇನು ಬೇಕು, ಕಮರ್ಷಿಯಲ್ ಬೇಕಾಗಿರೋದು ನಮ್ಗೆ ಏಲಕ್ಕಿ ಇದೆ, ನಮಗೆ ತಿನ್ಬೇಕು ಅಂತ ಹೇಳ್ಬಿಟ್ಟು ನಾವು ಇದನ್ನ ಮಾಡ್ಕೊಂಡಿರೋಂಥದ್ದು.
ಹ್ಮ್. ಹ್ಮ್. ಹ್ಮ್.
ಈಗ ಈ ಇದರಲ್ಲಿ ಕಾಳುಮೆಣಸು ಹಾಕೊಂಡಿದ್ದೀವಿ, ಏಲಕ್ಕಿ ಹಾಕಿದ್ದೀವಿ, ಮತ್ತು coffee ಹಾಕಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟು ಹಣ್ಣಿನ ಗಿಡಗಳು ಆಲ್ಮೋಸ್ಟ್ ಅಲ್ಲಿ ಒಂದು ಇಪ್ಪತ್ತು ಥರದ ಹಣ್ಣಿನ ಗಿಡಗಳಿದೆ, ಒಂದು ಇಪ್ಪತ್ತು ಥರದ ಹೂವಿನ ಗಿಡಗಳಿದೆ.
ಹ್ಮ್.
ಮೇಯ್ನ್ ಕಾನ್ಸೆಪ್ಟು ಜೇನುಹುಳ ಬರಬೇಕು, ಜೇನಿಲ್ಲ ಅಂತಂದರೆ ಖುಷಿ ಇಲ್ಲ ಅಂತ ಒಂದು ಒಂದು ಸತ್ಯ ಇದೆ.
ಹ್ಮ್.
ಅದು ಕರೆಕ್ಟ್ ಆಗುತ್ತೆ, ಅದು ಮುಂದೆ ಅದು ಗ್ಯಾರಂಟಿ ಆಗುತ್ತೆ. ಇಳುವರಿ ಬೇಕು, ಮತ್ತು ನಮಗೆ ಬೆಳೆನಲ್ಲಿ ಒಳ್ಳೊಳ್ಳೆ ಸ್ವಾದಿಷ್ಟವಾಗಿ ನಾವು ಅನ್ನ ತಿನ್ನಬೇಕು ಅಂತಂಗಿದ್ರೆ ಜೇನುಗಳು ದುಂಬಿಗಳು ಬರಲೇಬೇಕಾಗುತ್ತೆ ತೋಟಕ್ಕೆ.
ಹ್ಮ್.
ಆ ಉದ್ದೇಶಕ್ಕೋಸ್ಕರ ನಾವು ಹಣ್ಣಿನ ಗಿಡಗಳು ಮತ್ತು ಹೂವಿನ ಗಿಡಗಳನ್ನ ಕಾನ್ಸೆಪ್ಟಲ್ಲಿ ಹಾಕೊಳ್ತಾ ಬರ್ತಾ ಇದ್ದೀವಿ.
ಹ್ಮ್.
ಈ ತೋಟದಲ್ಲಿ ಕಮರ್ಷಿಯಲ್ಲು ಇದೆ, ಜೀವನಕ್ಕೆ ಏನು ಬೇಕು ಅನ್ನೋದನ್ನು ನಾವು ಮಾಡ್ಕೊಂಡಿದ್ದೀವಿ.
ಹ್ಮ್. ಹ್ಮ್.
ಆದಷ್ಟು ನಾನು ಸ್ಪೈಸಸ್ಗೆ ಹೋಗಿದ್ದೀನಿ ಸರ್, ಸ್ಪೈಸಸ್ಗೆ ಹೋಗ್ತಾ ಇದ್ದೀನಿ.
ಸ್ಪೈಸಸ್ಗೆ
ಯಾಕೆಂತಂದರೆ ಸ್ಪೈಸಸ್ಸಿಗೆ ಮಾರ್ಕೆಟ್ ಮಾಡೋದು ಈಸಿ, ಮತ್ತು ಅದಕ್ಕೆ ರೋಗ ನಿರೋಧಕ ಶಕ್ತಿಗಳು ಜಾಸ್ತಿ ಇರುತ್ತೆ, ಮತ್ತು ಅದಕ್ಕೆ ಬೇಡಿಕೆ ಅಂತೂ ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಬೇಡಿಕೆ ಇರಲ್ಲ.
ಹ್ಮ್. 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 ಹ್ಮ್.
ಮತ್ತು ಅದಕ್ಕೆ ಲೈಫು ಲಿಮಿಟ್ ಇರುತ್ತಲ್ಲ, ಇರಲ್ಲ. ನಾವು ಈ ವರ್ಷ ಬಂದಿದ್ದ ನೆಕ್ಸ್ಟು ನಾವು ಆರು ತಿಂಗಳು ಇಟ್ಕೊಂಡು ಮಾರುವಂಥದ್ದು ಟೈಮ್ ಇರುತ್ತೆ.
ಓಕೆ. ಹ್ಮ್.
ಇವಾಗ ಲವಂಗ ಆಗ್ಬೋದು, ಏಲಕ್ಕಿ ಆಗ್ಬೋದು, ಕಾಳುಮೆಣಸು ಆಗ್ಬೋದು, ಅದಕ್ಕೆಲ್ಲ ರೇಟ್ ಸಿಕ್ಕಿಲ್ಲ ಅಂತಂದರೆ ನಾವು ನೆಕ್ಸ್ಟ್ ಇನ್ನೊಂದು ಆರು ತಿಂಗಳು ಇಟ್ಕೊಂಡು ಹಿಡ್ದಿಟ್ಟು ಮಾರುವಂಥದ್ದು ಇದೆ.
ಹ್ಮ್. ಓಕೆ.
ಹಾಗಾಗಿ ನಾವು ಅದನ್ನ ಸ್ಪೈಸಸ್ಗೆ ಜಾಸ್ತಿ ಕಾನ್ಸೆಪ್ಟು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ.
ಈ ಅರ್ಧ ಎಕರೆನಲ್ಲಿ ನನ್ನ ಒಂದು ಟಾರ್ಗೆಟು ಒಂದು ಸಾವಿರ ಗಿಡ ಮಾಡಬೇಕು ಅನ್ನೋದು ನನ್ನ ಪ್ಲಾನ್.
ಹಾಂ. ಹ್ಮ್. ಒಂದು ಸಾವಿರ ಗಿಡಗಳು.
ಒಂದು ಸಾವಿರ ಗಿಡಗಳು.
ಹ್ಮ್.
ನಮ್ಮ ಇದು ಹೆಂಗೆ ಅಂತಂದರೆ, ಇದರಲ್ಲಿ ದತ್ತು ಮಕ್ಕಳು ಉಂಟು, ಸ್ವಂತ ಮಕ್ಕಳು ಉಂಟು.
ಹ್ಮ್.
ನಾನು ಹೇಳ್ತಾ ಇರೋದು ಇಷ್ಟೊತ್ತು ಹೇಳಿರೋದೆಲ್ಲ ದತ್ತು ಮಕ್ಕಳು, ದತ್ತು ಮಕ್ಕಳುಗಳು.
ಹಾಂ. ಹಾಂ.
ನಾನು ತಂದಾಕಿರೋ ಗಿಡಗಳೆಲ್ಲ ದತ್ತು ಮಕ್ಕಳು ಈ ಭೂಮಿಗೆ.
ಓಕೆ.
ಇಲ್ಲಿ ಸ್ವಂತ ಮಕ್ಕಳನ್ನ ಸೇರಿಸಿದ್ರೆ ಒಂದು ಸಾವಿರ ಗಿಡಗಳು ಇಲ್ಲಿ ಬರಬೇಕು ಅನ್ನೋದು ನನ್ನ ಕಾನ್ಸೆಪ್ಟು.
ಓಕೆ. ಸ್ವಂತ ಮಕ್ಕಳು ಅಂದ್ರೆ ಸರ್?
ಸ್ವಂತ ಮಕ್ಕಳು ಅಂದ್ರೆ ನೋಡಿ ಇವು ಸರ್, ಇವೇನಿದೆ ಏನು ಇಲ್ದೇನೆ ಕೇಳ್ದೇನೆ ಏನು ಕೇಳ್ದೇನೆ ಬೆಳೀತಾ ಇರುವಂಥವು ಸ್ವಂತ ಮಕ್ಕಳು ಸರ್.
ಕಳೆಗಳು. ಕಳೆಗಳು.
ಕಳೆ ಗಿಡಗಳು, ನೈಟ್ರೋಜನ್ ಫಿಕ್ಸೇಷನ್ ಮಾಡುವಂಥವು, ಈ ಭೂಮಿಗೆ ಏನು ಬೇಕೋ ಅದನ್ನ ಬೆಳೆಸ್ಕೊಂತ ಇದೆಯಲ್ಲ ಅದು.
ಹ್ಮ್. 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 ಹ್ಮ್.
ಈ ಒಂದು ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ ಇದು ಒಂದು ವೆಲ್ವೆಟ್ ಬೀನ್ಸ್ ಅಂತ ಸರ್.
ಹ್ಮ್.
ಈ ವೆಲ್ವೆಟ್ ಬೀನ್ಸ್ ನಾನು ಇದನ್ನ ಯಾತಕ್ಕೆ ತೆಗಿತಾ ಇಲ್ಲ ಅಂತಂದ್ರೆ, ಈಗ ಆಲ್ರೆಡಿ ತೆಂಗಿ ಈಗ ಎಲ್ಲ ಗಿಡಗಳಿಗೂ ಬಳ್ಳಿ ಹಬ್ಕೊಂಡ್ಬಿಟ್ಟಿದೆ.
ಹಬ್ಬಿಟ್ಟಿದೆ ಸರ್, ಅಡಕೆ ಅಂತೂ ಕಾಣ್ತಾನೆ ಇಲ್ಲ.
ಹಾ, ಏನಕ್ಕೆ ಬಿಟ್ಟಿದ್ದೀನಿ ಅಂದ್ರೆ ನನಗೋಸ್ಕರ ಇದು ಬೀಜ ಬೇಕು ಸರ್.
ಹ. ಹ.
ರೈತನಿಗೆ ಮುಂದೆ ಹೇಳ್ತೀನಿ, ರೈತ ಎರಡು ಕೆಲಸ ಮಾಡಬಾರ್ದು ಸರ್.
ಹ. ಹ.
ಒಂದು ಗೊಬ್ಬರದ ಅಂಗಡಿನಲ್ಲಿ ನಿಂತ್ಕೋಬಾರ್ದು, ಬೀಜದ ಅಂಗಡಿನಲ್ಲಿ ನಿಲ್ಬಾರ್ದು ಸರ್.
ಹ. ಹ.
ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಒಂದು ವರ್ಷ ನನಗೆ ಅಡಿಕೆ ಒಂದು ಆರು ತಿಂಗಳು ಟೈಮು ನಿಧಾನಕ್ಕೆ ಬೆಳೆದ್ರೂ ತೊಂದರೆ ಇಲ್ಲ, ಈ ಬೀಜ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಕೆಲವು ಗಿಡಗಳನ್ನ ಕಾನ್ಸೆಪ್ಟಲ್ಲಿ ಹಾಕೊಂಡು ಅದು ಹೇಗೆ ಬೆಳೀತೋ ಬೆಳೀಲಿ, ಫಸ್ಟ್ ಹೂವು ಆಗ್ಬಿಟ್ಟು ಒಂದು ಸ್ವಲ್ಪ ನನಗೆ ಕಾಳು ಕೊಟ್ಬಿಡ್ಲಿ, ಬಿತ್ತನೆಗೋಸ್ಕರ ಕಾಳು ಕೊಡ್ಲಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನ ಬೆಳೆಸ್ಕೊಂಡಿದ್ದೀವಿ.
ಹ್ಮ್. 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 ಓಕೆ.
ಇದು ಆಕ್ಚುಲಿ ಇದು ಅಡಿಕೆಗೇನಿದೇನು ಮಹಾ ದೊಡ್ಡದಲ್ಲ, ಅಡಿಕೆ ಒಂಥರ ಗನ್ನು, ಗನ್ ಶೂಟ್ ಮಾಡ್ಕೊಂಡು ಹೋಯ್ತು ಅಂತಂದ್ರೆ ಅದಕ್ಕೆ ಯಾವುದೇ ಇದ್ರು ತೆಂಗಿನ ಗಿಡ ಇದ್ರು ತೆಂಗಿನ ಗೊನೆ ಜೊತೆನಲ್ಲಿ ಹೋಗುವಂತ ಶಕ್ತಿ ಇದೆ.
ಹೌದು. ಹ್ಮ್. ಹೌದೌದು, ಖಂಡಿತ.
ಈ ಬಳ್ಳಿ ಏನು ಅದಕ್ಕೇನು ಇದೇನಿಲ್ಲ, ಸ್ವಲ್ಪ ಒಂದೆರಡು ದಿನ ಮೂರು ದಿನ ಹೋಯ್ತು ಅಂತಂದ್ರೆ ಅದು ಜಾರ್ಕೊಂಡು ಕೆಳಗೆ ಬೀಳುವಂತ ಚಾನ್ಸಸ್ ಇರ್ತದೆ.
ಹೌದು.
ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಕಾನ್ಸೆಪ್ಟ್ ಮಾಡ್ಕೊಂಡಿಲ್ಲ.
ಹೌದು.
ಮತ್ತೆ
ಮತ್ತೆ ಸರ್, ಇದ್ ನೋಡಿದ್ರೆ ಇದೇ ನಿಮ್ ತೋಟದ ಎಂಡ್ ಅನ್ಸುತ್ತೆ.
ಇಲ್ಲ ಸರ್, ಇದು ಎಂಡಲ್ಲ ಸರ್,
ಆದ್ರೆ ಇದಿನ್ನು ನಾವಿನ್ನು ಐದ್ ಪರ್ಸೆಂಟ್ ಬಂದಿಲ್ಲ ನೋಡಿ, ಅಲ್ಲಿ ಇನ್ನು ಬಾಳೆ ಅವೆಲ್ಲ ಕಾಣ್ತಾ ಇದೆ ಹಿಂದೆ, ಇದೊಂದು ಆತರ ಬೆಳ್ಕೊಂಡು ಇಟ್ಕೊಂಡಿದ್ದಾರೆ.
ಖಂಡಿತ ಸರ್, ಖಂಡಿತ ಸರ್, ಇದು ಎಂಡಲ್ಲ, ಇದಿನ್ನು ಖಂಡಿತ ಖಂಡಿತ. ಯಾಕೆ ಅಂತಂದ್ರೆ ನಾನು ಆ ಕಾನ್ಸೆಪ್ಟ್ ಇಲ್ಲಿ ಅದನ್ನ ಏನ್ ಹೇಳ್ತೀವಿ ಅಂತಂದ್ರೆ, ಇವಾಗ ಯಾರಾದ್ರೂ ಒಳಗಡೆ ತೋಟದ ಒಳಗಡೆ ಬಂದ್ರೆ ಚೀನಾ ಗೋಡೆ ಇದ್ರು ಬರ್ತಾರೆ ಸರ್.
ಹೌದು.
ಯಾಕಂದ್ರೆ ಇವಾಗ ನಾವು ಚೀನಾ ಗೋಡೆ ದಾಟ್ ಹೋಗ್ತಾ ಇದೀವಿ, ಅವರು ಚೀನಾದವರು ಬರ್ತಾ ಇದ್ದಾರೆ. ನನ್ನ ಗೋಡೆಗೆ ಈ ಚೀನಾ ಗೋಡೆ
ಎಲ್ಲಿ ಇದಿದ್ರೆ ಯಾರ್ ಸರ್ ಬರ್ತಾರೆ ಒಳಗಡೆ?
ಯಾಕೆ ಅಂತಂದ್ರೆ ನಾವು ವಾರದಲ್ಲಿ ಒಂದಿನ ಬರುವಂತವ್ರು ಅಥವಾ ರಜಾ ಇದ್ದ ದಿನ ಬರುವಂತವ್ರು.
ನಾಗಪ್ಪನ ಏನೋ ಇರುತ್ತೆ ಅಂತ ಬರಲ್ಲ. ಹೌದು.
ಆಲ್ರೆಡಿ ಆಲ್ರೆಡಿ ಟೈಮ್ ಟೇಬಲ್ ಗೊತ್ತು ಅವ್ರಿಗೆ, ಇವ್ರು ಯಾವಾಗ ಬರ್ತಾರೆ ಅಂದ್ರೆ ಟೈಮ್ ಟೇಬಲ್ ಗೊತ್ತಿರುತ್ತೆ.
ಹ್ಮ್.
ಹಾಗಾಗಿ ನಾನೇನ್ ಮಾಡ್ತಿದ್ದೀನಿ, ಈ ಕಂಟ್ರೋಲ್ಗೋಸ್ಕರ ಇದ್ರೊಳಗಡೆ ಏನೇನಿದೆ ಅದು ಬೇರೆಯವರಿಗೆ ಗೊತ್ತಾಗ್ಬಾರ್ದು ಅನ್ನೋದು ಕೆಲವು ಸೀಕ್ರೆಟ್ಗೋಸ್ಕರ ನಾನು ಬಿಟ್ಕೊಂಡಿದ್ದೀನಿ ಅಷ್ಟೇ.
ಓಕೆ
ಇದ್ರ ಉದ್ದೇಶ ಇದೇನೆ.
ಓಕೆ ವಾರಕ್ಕೆ ಒಂದ್ಸತಿ ನಾನು ಬರ್ತೀನಿ ಸೊ ಇಲ್ಲಿ ಧ್ವಂಸ ಮಾಡ್ಬಿಡ್ತಾರೆ ನಾನು ಇಲ್ಲ ಅಂದ್ರೆ.
ಎರಡು ಬರ್ತೀನಿ. ನನಗೆ ಕಾವಲುಗಾರ ಅದೇನೆ. ಹೌದು. ಮತ್ತೆ ಇದಕ್ಕೆ ಈ ತರ ಬೆಳೆದಿದೆ, ಯಾರ್ಯಾರೋ ಹೇಳ್ತಾರೆ ನನ್ನ ಅದ್ ಹಾಕು ಇದ್ ಹಾಕು ಏನೇನೋ ಒಂದು ಸಜೆಷನ್ ಮಾಡ್ತಾರೆ.
ಹ. ಹ್ಮ್.
ಈ ತೋಟಕ್ಕೆ ಇದುವರೆಗೂ ಎರಡ್ ಸಾವಿರದ ಹದಿನಾರರಿಂದ ಈ ಒಂದು ಇಪ್ಪತ್ನಾಲ್ಕರ ತನಕ ನಾನು ಹುಣಸೂರಲ್ಲಿ ಎಲ್ಲಿ ಗೊಬ್ಬರದ ಅಂಗಡಿ ಇದೆ ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ ಸರ್.
ಹ್ಮ್. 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 ಓಕೆ.
ಎಲ್ಲಿ ಬೀಜದ ಅಂಗಡಿ ಇದೆ ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ. ನನಗೇನ್ ಬೀಜ ಸಿಕ್ತೋ ತಗೊಂಬಂದಿದ್ದೀನಿ, ಹಾಕಿದ್ದೀನಿ.
ಹ್ಮ್.
ನನಗೇನ್ ಬೇಕು ಭೂಮಿಗೆ, ನಾನು ನೈಟ್ರೋಜನ್ ಫಿಕ್ಸೇಷನ್ ಮಾಡೋದು ಮಾತ್ರ ಬೇಕು, ಇನ್ನು ಉಳಿದಿದ್ದೆಲ್ಲ ಭೂಮಿನೆಲ್ಲ ರೆಡಿ ಆಗುತ್ತೆ.
ಹ್ಮ್. ಹ್ಮ್.
ಯಾಕಂದ್ರೆ ಭೂಮಿ ಅನ್ನಪೂರ್ಣೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಹೌದು.
ಇಲ್ಲಿ ಇಂಡಿ ಇಂಡಿಯಾದಲ್ಲಿ ಎರಡರ ಮೇಲೆ ನಿಂತಿದೆ ಸರ್. ಒಂದು ಭೂಮಾತೆ, ಒಂದು ಗೋಮಾತೆ.
ಹೌದು.
ಇಲ್ಲಿ ಭೂಮಿನ ರಕ್ಷಣೆ ಮಾಡ್ಕೋಬೇಕಾದ್ರೆ ಗೋಮಾತೆನ ರಕ್ಷಣೆ ಮಾಡ್ಕೊಳ್ಬೇಕಾಗತ್ತೆ.
ಹೌದು.
ಇಲ್ಲಿ ಗೋವಿದ್ರೆ ಕೃಷಿ ಮಾಡೋದು, ಇಲ್ಲ ಅಂದ್ರೆ ಆಗೋದಿಲ್ಲ ಅಂತ ಕಾನ್ಸೆಪ್ಟ್ ಬರ್ತದೆ.
ಹ್ಮ್.
ಆದ್ರೆ ಗೋವಿಲ್ಲ ಅಂದ್ರೂ ಕೃಷಿ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ಇಲ್ಲಿ ಯಾವುದೇ ತರದ ಸಗಣಿ ಗೊಬ್ಬರ ಅಥವಾ ತೋಟ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಇದಕ್ಕೆ ಏನು ಬಳಸಿಲ್ಲ ಸರ್.
ಹ್ಮ್. ಬಳಸಿಲ್ಲ ಸ್ಟಾರ್ಟಿಂಗ್ ಇಂದ.
ಇದ್ರಲ್ಲಿ ಏನನ್ನ ಬಳಸಿಲ್ಲ.
ಹ್ಮ್.
ಇದ್ರಲ್ಲಿ ಏನು ಇವತ್ತು ಗಿಡ ತಂದಿದೀವಿ, ಇವತ್ತು ಗುಂಡಿ ತೆಗ್ದಿದೀವಿ, ಇವತ್ತು ಹಾಕಿದೀವಿ.
ಹ್ಮ್. ಹ್ಮ್.
ಅದಕ್ಕೆ ಏನ್ ಮಾಡ್ಬೇಕು, ಮಾಯಿಶ್ಚರ್ ಮೇಂಟೈನ್ ಮಾಡ್ಬೇಕು, ಮುಚ್ಚಿಗೆ ಮಾಡ್ಬೇಕು, ಉಳುಮೆ ಮಾಡಿಲ್ಲ.
ಹ್ಮ್.
ನಾನು ತಗೊಂಡಾಗಳಿಂದ ಇದ್ರೊಳಗಡೆ ಯಾವುದೇ ತರದ್ದು ಗುದ್ಲಿ ಆಗ್ಲಿ, ಸಂಖ್ಯೆ ಆಗ್ಲಿ ಅಥವಾ ಟ್ರ್ಯಾಕ್ಟರ್ ಆಗ್ಲಿ ಇಟ್ಕೊಂಡು ಏನು ಬಂದಿಲ್ಲ ಸರ್.
ಹ್ಮ್. ಓಕೆ. ಇಲ್ಲ, ನೋಡಿದ್ರೆ ಗೊತ್ತಾಗ್ತಾ ಇದೆ ಸರ್, ನಡೆಯೋದೇ ಕಷ್ಟ ಇದೆ.
ನಮ್ದೇನು ಹೌದು, ಇದ್ರೊಳಗಡೆ ಏನಿದೆ ಏನಿಲ್ಲ ಅನ್ನೋದು ನನಗೆ ಮಾತ್ರ ಗೊತ್ತಿರುತ್ತೆ.
ಹೌದು.
ಯಾಕಂದ್ರೆ ಇದ್ರೊಳಗೆ ಯಾರು ಏನಿದೆ ಅಂತ ಇದುವರೆಗೂ ಹೇಳಕ್ ಆಗಲ್ಲ. ಬೇಜಾನ್ ಇದೆ, ನಾವು ಬೆಳಗ್ಗೆಲ್ಲ ನೋಡಿದೀವಿ, ಆದ್ರೆ ಎಲ್ಲ ಎಲ್ಲ ಇದೆ ಇದ್ರಲ್ಲಿ, ಇರ್ಬೇಕಾಗಿರೋದು ಎಲ್ಲ ಇದೆ, ಎಲ್ಲ ಇದೆ.
ಹೌದು. ಹ್ಮ್. <laughs> ಎಲ್ಲ ಇದೆ.
ಆದ್ರೆ ನಮಗಿಲ್ಲಿ ನಾನು ಆದಷ್ಟು ಬೀಜದ ಗಿಡಗಳನ್ನ ಮೇಂಟೈನ್ ಮಾಡಿದೀನಿ.
ಓಕೆ.
ಯಾಕೆ ಅಂತಂದ್ರೆ ಬೀಜದ ಗಿಡಗಳಿಗೆ ನನಗೆ ಗ್ರಾಫ್ಟೆಡ್ ಯಾವ್ದು ಪ್ಲಾಂಟ್ಸ್ ಇಲ್ಲ.
ಯಾವುದೇ ಗ್ರಾಫ್ಟೆಡ್ ಪ್ಲಾಂಟ್ಸ್ ಹಾಕಿಲ್ಲ.
ಕೆಲವು ಮಾತ್ರ ಗ್ರಾಫ್ಟೆಡ್ ಹಾಕೊಂಡಿದೀವಿ. ಯಾಕೆ ಅಂತಂದ್ರೆ ಕೆಲವು ಬೀಜದಿಂದ ಬರಲ್ಲ ಅಂತ ಗೊತ್ತಾಗಿರೋದ್ರಿಂದ ಕೆಲವನ್ನ ಹಾಕೊಂಡಿದೀವಿ.
ಹ್ಮ್.
ನೋಡಿ, ಇದೆಲ್ಲ ಬೀಜದಿಂದ ಹಲ್ಸ್ ಹಾಕಿರೋದೆಲ್ಲ ಬೀಜದ ಸರ್.
ಓಕೆ, ಎಲ್ಲ ಹಲ್ಸು ಬೀಜದ.
ಎಲ್ಲ ಹಲ್ಸು. ಏನಂದ್ರೆ ಇದು ಸಿಂಪಲ್, ಒಂದು ಹಾರೆ ಹೊಡೆದ್ಬಿಟ್ಟು ಅದ್ರಲ್ಲಿ ಬೀಜ ಉದುರಿಸಿರೋದು ಅಷ್ಟೇ ಸರ್.
ಹ್ಮ್. ಅಷ್ಟೇ, ಒಂದು ಆರೆ ಹಾಕು, ಬೀಜ ಹಾಕು.
ಬೀಜ ಹಾಕಿರೋದು.
ಹ್ಮ್.
ಏಕೆ ಅಂತಂದ್ರೆ ಬೀಜದ ತಾಯಿ ಬೇರಿಂದ ಬರುವಂತ ಗಿಡಗಳಿಗೆ ಬಹಳ ಲೈಫ್ ಇರುತ್ತೆ ಸರ್.
ಹ್ಮ್.
ಮತ್ತೆ ತೋಟ ಎಷ್ಟು ನಾವಿರ್ತೀವೋ ಇರೋಲ್ವೋ. ಆಕ್ಚುಲಿ ಇನ್ನೊಂದು ಕಾನ್ಸೆಪ್ಟ್ ಏನಂತಂದ್ರೆ ನಮ್ಮ ಮಾವ ಹೇಳ್ತಿರ್ತಾರೆ, ನಾವಿವತ್ತು ಎಳ್ನೀರು ಕುಡಿತಾ ಇದ್ದೀವಿ, ಹಣ್ಣು ತಿಂತಾ ಇದ್ದೀವಿ, ಏನೇ ಮಾಡ್ತಿದ್ವು, ನಾವಿವತ್ತು ಯಾರು ನಾವು ಹಾಕಿರೋದು ಅಲ್ವೇ ಅಲ್ಲ, ಎಲ್ಲ ಯಾರೋ ಬೇರೆ ಹಾಕಿರೋದು.
ಹೌದು.
ಇಲ್ಲಿ ನಾವು ತಿಂತೀವಿ ಅಂತ ಖಂಡಿತ ನಾವು ತಿಳ್ಕೊಂಡಿಲ್ಲ ಸರ್. ಯಾಕೆಂದ್ರೆ ಹಾಕಿದೀವಿ, ನಾವು ತಿಂತೀವಿ ಮುಂದೆ, ಆದ್ರೆ ಇದು ಮುಂದೆನೂ ನಾವು ಇದನ್ನೆಲ್ಲ ತಿಂತೀವಿ ಅನ್ನೋ ಕಾನ್ಸೆಪ್ಟ್ ನಮ್ಮಲ್ಲಿಲ್ಲ.
ಹಾಕೋದಷ್ಟೇ ಸರ್ ನಮ್ ಕರ್ತವ್ಯ. ಹ್ಮ್. ಹೌದು, ಖಂಡಿತ.
ನಾವು ಇವತ್ತು ಬೇರೆ ಹಾಕಿರೋ ನಾವು ತಿಂತಾ ಇದ್ದೀವಿ, ಇವತ್ತು ಮುಂದಿನ ಜನ್ರೇಷನ್ಗೆನೆ ಮುಂದಕ್ಕೆ ಬೇಕಾಗಿರೋಂಥವಕ್ಕೇನೆ ಮುಂದಿನ ಏನೇನು ಇದರಲ್ಲಿ ಯಾರ್ಯಾರು ತಿನ್ಬೇಕು ಅನ್ನೋದು ಇರ್ತದೋ ಅವ್ರವ್ರು ಅದನ್ನ ಅನುಭವಿಸ್ಕೊಂಡು ಹೋಗುವಂಥದ್ದು ಹೋಗ್ತಾರೆ.
ಹ್ಮ್. ಓಕೆ.
ಹಾಗಾಗಿ ನಾನು ಬೀಜದ ಗಿಡಗಳನ್ನೇ ಜಾಸ್ತಿ ಇದು ಮಾಡ್ಕೊಂಡಿದ್ದೀನಿ.
ಹ್ಮ್.
ಬೀಜದ ಅಂಗಡಿಗೆ ನಾನು ಹೋಗಿ ಮೋಸ ಆಗಿದ್ದೀನಿ ಸರ್, ಅದನ್ನ ನಿಮ್ಮ ಮುಂದೆ ಹೇಳ್ಬೇಕಾಗತ್ತೆ.
ಓಕೆ.
ಕುಂಬಳ ಗಿಡದಲ್ಲಿ ಒಂದು ಎಕ್ಸಾಂಪಲ್ ತಗೊಂಡಿದ್ದೀನಿ.
ಹಾಂ.
ನಾನು ಇದೇ ಊರಿಗೆ ಬರೋ ಟೈಮಲ್ಲಿ ಇದ್ರ ತುಂಬ ನಾನು ತೆಂಗು ಹಾಕೋವಾಗ ಸ್ಟಾರ್ಟಿಂಗಲ್ಲಿ ಕುಂಬಳ ಹಾಕ್ಬಿಡೋಣ ಅಂತ ನನ್ನ ಕಾನ್ಸೆಪ್ಟ್.
ಹ್ಮ್.
ಏನಕ್ಕೆ ಹಾಕೋಬೇಕು ಕುಂಬಳ? ತರಕಾರಿ ದೇವಸ್ಥಾನಗಳಿಗೆ ಕಳಿಸ್ಬೇಕು, ಮಠ ಮನೆಗಳಿಗೆ ಕಳಿಸ್ಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ನಾನು ಹೋಗಿ ತಪ್ಪು ಮಾಡಿದ್ದು.
ಹ್ಮ್.
ನಾನು ತಪ್ಪು ಮಾಡಿದ್ದು ಏನಂತಂದರೆ ಕುಂಬಳ ಬೀಜ ತೊಗೊಂಬಂದು ಐನೂರು ರೂಪಾಯಿ ಕೊಟ್ಟು ತೊಗೊಂಡು ಒಂದು ಡಬ್ಬ ತೊಗೊಂಬಂದೆ ಸರ್.
ಹ್ಮ್. ಹ್ಮ್. ಹ್ಮ್.
ಸರ್ ಲೈಫಲ್ಲಿ ನಾನು ಕುಂಬಳ ಗಿಡ ನಾನು ನೋಡಿಲ್ಲ. ನಾವೆಲ್ಲ ಹಳ್ಳಿನಲ್ಲಿ ಚೆನ್ನಾಗಿ ಕುಂಬಳ ಗಿಡ ಬೆಳೆದು ತಿಂದು ಚೆನ್ನಾಗಿ ಬಂದಿರೋರು ನಾವು.
ಹೌದು.
ಬಟ್ ಐನೂರು ರೂಪಾಯಿಗೆ ಬೀಜ ತೊಗೊಂಬಂದು ಇಡೀ ತೋಟಕ್ಕೆ ಹಾಕಿದ್ದೀನಿ. ಅವ್ರು ಹೇಳ್ದ ಅರ್ಧ ಎಕರೆಗೆ ಎಷ್ಟು ಬೇಕಾಗುತ್ತಪ್ಪ ಬೀಜ ಅಂತ. ಸರ್ ಒಂದು ಅರ್ಧ ಕೆ ಜಿ ತೊಗೊಂಡೋಗಿ ಅಂದ. ಅರ್ಧ ಕೆ ಜಿ ಬಾಟಲ್ ತೊಗೊಂಬಂದ್ವಿ, ಎಲ್ಲ ನೆಟ್ಟೆ ಸರ್, ಒಂದು ಗಿಡ ಬರಲಿಲ್ಲ ಸರ್ ಲೈಫಲ್ಲಿ.
ಹ್ಮ್.
ನನಗೇನೋ ರೈಲ್ವೆ ಸ್ಯಾಲ್ರಿ ಕೊಡ್ತಾರೆ, ರೈತರು ತಗೊಂಡಾಗ ಹಾಕ್ಬಿಟ್ಟು ಗಿಡ ಬರಲಿಲ್ಲ, ಕಾಯಿ ಬರಲಿಲ್ಲ ಅಂದ್ರೆ ಅವ್ನು ಏನಾಗಬೇಕು?
ಖಂಡಿತ.
ಇದು ನಮ್ಮ ಅಮ್ಮ ಅಡಿಕೆಲೆ ಚೀಲದಲ್ಲಿ ಇಟ್ಕೊಂಡಿದ್ದು ಬೀಜ ಗಿಡ ಸರ್ ಇದು.
ಓ ಓಕೆ.
ಈ ಕುಂಬಳ ನಮ್ಮ ನಾಟಿ, ನಮ್ಮ ಊರಿಂದು.
ಹಾಂ. ಹಾಂ.
ನಮ್ಮ ಅಮ್ಮ ಅಡಿಕೆಲೆ ಚೀಲದಲ್ಲಿ ಇಟ್ಟಿದ್ದ ಬೀಜ ನಾಲ್ಕು ಬೀಜ ಕೊಟ್ಟರು, ತಗೊಂಬಂದು ಲಾಸ್ಟ್ ಇಯರ್ ಇಲ್ಲಿ ಹಾಕಿದ್ವಿ ಸರ್.
ಹ್ಮ್. ಹ್ಮ್.
ಐವತ್ತೆರಡು ಕಾಯಿ ಬಂದಿತ್ತು ಸರ್.
ಸೂಪರ್. ಹಾಂ.
ಐವತ್ತೆರಡು ಕಾಯಿ ಬಂತು. ನಾನು ಎಲ್ಲೆಲ್ಲಿ ಕೊಡಬೇಕು ಅನ್ನೋದಿತ್ತು, ನಾನೆಲ್ಲ ಕೊಟ್ಬಿಟ್ಟೆ.
ಓಕೆ.
ಈಗ ಈ ವರ್ಷ ಹಾಕಿದ್ದೀನಿ. ಈ ವರ್ಷ ಸ್ವಲ್ಪ ಬಿಸಿಲಿಲ್ಲ, ಹೀಗಾಗಿ ಗಿಡಗಳು ಸ್ವಲ್ಪ ಮಂಕಾಗಿದೆ.
ಹಾಂ.
ಈಗ ಬಳ್ಳಿ ಬರ್ತಿದೆ, ಈ ಸತಿ ಅಂತೂ ಕಾಯಿ ಸಿಗುತ್ತೆ, ಇಲ್ಲ ಅಂತ ಏನಿಲ್ಲ.
ಹ್ಮ್.
ಬಟ್ ಬೀಜಕ್ಕೆ ಯಾಕೆ ಹೋಗ್ಬಾರ್ದು ಅನ್ನೋದಕ್ಕೆ ಇದೇ ಕಾನ್ಸೆಪ್ಟ್.
ಓಕೆ.
ನಾನು ಯಾಕಂದ್ರೆ ಅನುಭವಿಸಿದ್ದೀನಿ. ಬೀಜಗಳ ಅಂಗಡಿನಲ್ಲಿ, ಗೊಬ್ಬರದ ಅಂಗಡಿಗೆ ನಾನು ಇದುವರೆಗೂ ಅದು ಒಂದು ಹೋಗಿ ತಪ್ಪು ಮಾಡಿದ್ದು, ಇದುವರೆಗೂ ನಾನು ಯಾವುದೂ ಅಂಗಡಿಗೆ ಹೋಗಿಲ್ಲ ಸರ್.
ಹ್ಮ್ ಹ್ಮ್.
ಈ ಥರದ್ದು. ನೆಕ್ಸ್ಟು ಇದರಲ್ಲಿ ಅಡಿಕೆ ಮಧ್ಯದಲ್ಲಿ ನನಗೆ ನಾಲ್ಕು ನಮ್ಮದು ಕೊಡಗು ಕಿತ್ತಲೆ ಹಾಕಿದ್ದೀವಿ ಸರ್, ಲೋಕಲ್ ವೆರೈಟಿ ಕೊಡಗು ಕಿತ್ತಲೆ ಹಾಕ್ಕೊಂಡಿದ್ದೀವಿ ನಾವು.
ಕೊಡಗು ಕಿತ್ಲೆ. ಹ್ಮ್.
ಹಣ್ಣಿನ ಗಿಡಗಳಲ್ಲಿ ಕೊಡಗು ಕಿತ್ತಲೆ ಹಾಕಿದ್ದೀವಿ, ನಿಂಬೆ ಹಾಕ್ಕೊಂಡಿದ್ದೀವಿ.
ಹ್ಮ್.
ಮತ್ತು ಇದರಲ್ಲಿ ಮಧ್ಯದಲ್ಲಿ ನಮಗೆ ಪ್ರಸನ್ನ ಕುಮಾರ್ ಸರ್ ಹೇಳ್ದಂಗೆ ಮತ್ತು ನಮ್ಮ ಸುಭಾಷ್ ಪಾಳೇಕರ್ ಹೇಳ್ದಂಗೆ ಅವರೆಲ್ಲ ಸೀನಿಯರ್ಸ್ಗಳು ಏನು ಹೇಳಿದಾರೆ ಅವ್ರ ಮಾದರಿನಲ್ಲೇ ನಾನು ಹಾಕ್ಕೊಳ್ತಾ ಇರೋದು.
ಹ್ಮ್.
ಏನಂದರೆ ಮೆಜರ್ಮೆಂಟ್ ಹಾಕ್ಕೊಂಡಿಲ್ಲ, ಯಾಕಂದರೆ ನಾನು ಟೈಮ್ ಸಿಗದೆ ಟೈಮ್ ಸಿಗದೆ ಗಿಡಗಳನ್ನ ಇನ್ವೆಸ್ಟ್ಮೆಂಟ್ ಮಾಡ್ಬೇ ಮಾಡಿರೋದ್ರಿಂದ ಎಲ್ಲೆಲ್ಲಿ ಏನೇನು ಗಿಡ ಬರಬೇಕು, ಎಂಟು ಗಿಡ ಹತ್ತು ಗಿಡಕ್ಕೆ ಒಂದು ನೈಟ್ರೋಜನ್ ಫಿಕ್ಸೇಷನ್ ಬೇಕು ಅಂತ ಹೇಳ್ಬಿಟ್ಟು ನಾನು ನುಗ್ಗೆಗಳು ಹಾಕೊಂಡಿದ್ದೀವಿ, ಮತ್ತು ಗ್ಲಿರಿಸಿಡಿ ಹಾಕೊಂಡಿದ್ದೀವಿ, ಅಗಸೆ ಹಾಕೊಂಡಿದ್ದೀವಿ, ಮತ್ತು ಕಾಳು ಗಿಡಗಳು ಮೇಯ್ನ್ ಇಂಪಾರ್ಟೆಂಟ್.
ಓಕೆ. ಹ್ಮ್. ಹ್ಮ್.
ನನ್ನ ಉದ್ದೇಶ ಏನು ಅಂತಂದರೆ, ನಾವು ಹಳ್ಳಿನಲ್ಲಿದ್ದು ಹಸು ಸಾಕೊಂಡು ಗೊಬ್ಬರ ಹಾಕಿ ಅಥವಾ ಜೀವ ಜೀವಾಮೃತ ನೋಡ್ಕೊಂಡು ಅಥವಾ ಗೋಪ ಗೋ ಗೋಪಾಮೃತ ನೋಡಿಕೊಂಡು ಏನೋ ಮಾಡ್ಕೊಂಡು ಹೋಗೋರು ಹೋಗ್ಬೋದು. ನಮ್ಮಂಥವ್ರು ಇಲ್ಲೆಲ್ಲ ಹಸು ಇಟ್ಕೊಂಡೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ.
ಆಗಲ್ಲ ಸರ್, ಖಂಡಿತ.
ಮತ್ತು ಇನ್ನೊಂದು ಮೋಸ ಅಂತ ಇದೆ.
ಹ್ಮ್.
ಈಗ ನಾನು ಫೋನ್ ಮಾಡಿ ಯಾರಿಗೋ ಒಂದು ಲೋಡ್ ಗೊಬ್ಬರ ಬೇಕಪ್ಪ ಅಂತ ಹೇಳಿದ್ರೆ ಅವ್ನು ತಂದ್ಕೊಡೋದು ಎಲ್ಲ ಬರೀ ಹುಲ್ಲು ಕಸ ತಂದ್ಕೊಡ್ತಾರೆ.
ಹ್ಮ್.
ಅದರಲ್ಲಿ ಏನಿರುತ್ತೆ ಏನಿಲ್ಲ ಅಂತ ಇರೋದು. ಅದೇನಾಗುತ್ತೆ ಅಂತಂದರೆ ಆ ಕಸ ತಂದು ಹಾಕ್ಕೊಂಡ್ರೆ ನಮಗೆ ಊರಾಗ ಹೋಗೋ ಮಾರಮ್ಮ, ಬೀದಿಯಾಗ ಹೋಗೋ ಮಾರಮ್ಮನ್ನ ಕರ್ಕೊಂಡು ಬಂದು ನಮ್ಮ ಮನೆಗೂ ಬಂದು ಹೋಗಮ್ಮ ಅನ್ನಂಗೆ ಆಗುತ್ತೆ.
ಚೆನ್ನಾಗಿ ಹೇಳಿದ್ರಿ ಸರ್ ಗಾದೆ.
ಹಾಗಾಗಿ ನಾನು ಇದುವರೆಗೂ ನಾನು ಗೊಬ್ಬರದಲ್ಲಿ ಮೋಸ ಆಗಿರೋದು ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಐದು ಕೆ ಜಿ ಕಾಳು ಹಾಕಿದ್ರೆ ಒಂದು ಟ್ಯಾಕ್ಟ್ರ್ ಗೊಬ್ಬರ ಆಗುತ್ತೆ, ಸಾಕು ನನಗೆ.
ಹೌದು.
ಒಂದು ಈಗ ಈ ಐದು ಕೆ ಜಿ ಗೊಬ್ಬರ ಕಾಳು ತಂದು ಹಾಕ್ಬಿಟ್ರೆ ಒಂದು ಟ್ಯಾಕ್ಟ್ರ್ ಗೊಬ್ಬರ ಆಗುತ್ತೆ ಅಂತಂದಾಗ ನಮ್ಗೆ ಇನ್ನೊಂದು ಹತ್ತು ಕೆ ಜಿ ಎರಡು ಸಲ ವರ್ಷಕ್ಕೆ ಎರಡು ಸಲ ಕಾಳು ಹರ್ಚ್ಕೊಂಡ್ರೆ ಆಯ್ತು.
ಹೌದು.
ಇಡೀ ಕಾಂಗ್ರೆಸ್ ಗಿಡ ಇತ್ತು ಸರ್ ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಡೀ ಕಾಂಗ್ರೆಸ್ ಗಿಡ ಇತ್ತು.
ಹ್ಮ್.
ಒಂದು ಸಲ ಹುರುಳಿ ಕಾಳು ಹಾಕಿದ್ವಿ, ಎಲ್ಲ ಅದನ್ನ ಮಟಾಶ್ ಮಾಡ್ತು,
ಹ್ಮ್. ಕಾಂಗ್ರೆಸ್ ಗಿಡ ಮಾಯ ಆಗೋಯ್ತು.
ಮಾಗ ಆಯ್ತು. ಇವತ್ತು ನಾನು ನೋಡ್ಬೇಕು ಅಂದ್ರೂ ಎಲ್ಲೂ ಒಂದು ಕಾಂಗ್ರೆಸ್ ಗಿಡ ನನಗೆ ಸಿಗಲ್ಲ.
ಹೌದು.
ಯಾಕಂದ್ರೆ ನಾನು ಎಲ್ಲೂ ಮಣ್ಣು ತೆಗ್ದಿಲ್ಲ, ಹಾಕಿಲ್ಲ.
ಹ್ಮ್.
ಯಾಕಂದ್ರೆ ಮಣ್ಣು ತೆಗೆದ್ರೆ ಹಾಕಿದ್ರೆ ಉಳುಮೆ ಮಾಡಿದ್ರೆ ಕಾಂಗ್ರೆಸ್ ಗಿಡ ಬರ್ತಾ ಇರ್ತದೆ.
ಹ್ಮ್.
ಈ ನಮ್ಮ ತೋಟದಲ್ಲಿ ಯಾವತ್ತೂ ಉಳುಮೆ ಮಾಡಿಲ್ಲ.
ಹ್ಮ್.
ಮತ್ತೆ ಈಗ ವರ್ಷಕ್ಕೆ ಒಂದು ಥರ ಎರಡು ಥರದ್ದು ಕಳೆಗಳು ಬರ್ತಾ ಇರುತ್ತೆ ಸರ್.
ಹ್ಮ್.
ಈ ಹೋದ ವರ್ಷ ಎಲ್ಲ ಹನುಗೊನೆ ಬಂತು, ಹೋದ ವರ್ಷ ಎಲ್ಲ ಹನುಗೊನೆ ಬಂತು.
ಹ್ಮ್. ಹ್ಮ್.
ಈಗ ಏನೇನು ಬರ್ತಾ ಇದೆ ಅಂತಂದ್ರೆ ಈಗ ಅದ್ರ ಡಿಫ್ರೆಂಟ್ ಡಿಫ್ರೆಂಟ್ ಕಳೆಗಳು ಏನು ಬೇಕು ಭೂಮಿಗೆ ಅದನ್ನು ಬೆಳೆಸ್ಕೊತಾ ಇದೆ.
ಹ್ಮ್. ಓಕೆ.
ಮತ್ತು ಈ ಇದರಲ್ಲಿ ಈ ವರ್ಷ ನಾನು ಒಂದು ಏಲಕ್ಕಿ ಮತ್ತು ಕಾಳುಮೆಣಸು ಮತ್ತು ಈ ಒಂದು ಲವ ಇದನ್ನ ನಾನು ಏನು ಮಾಡ್ಕೊಂಡಿದ್ದೀನಿ ಅಂದರೆ ಈ ಕಾಫಿನ ಹಾಕ್ಕೊಂಡಿದ್ದೀನಿ ಸರ್.
ಹ್ಮ್.
ಯಾಕೆಂತಂದ್ರೆ ಕಮರ್ಷಿಯಲ್ ಕ್ರಾಫ್ಟ್ ಮತ್ತು ಏನಂತಂದರೆ ನೆಲದಲ್ಲಿರೋಂಥ ಗಿಡಗಳು, ಬುಷ್ ಟೈಪ್ ಗಿಡಗಳು, ಮೇಲ್ ಹೋಗೋಂಥ ಗಿಡಗಳು, ಮತ್ತು ಮರ ಆಗೋಂಥ ಗಿಡಗಳು, ಹೈಟ್ ಹೋಗೋಂಥ ಗಿಡಗಳು, ಒಂದು ಸ್ಟೆಪ್ ಬೈ ಸ್ಟೆಪ್ ಏನು ಬರಬೇಕು ಅದ್ರ ಪ್ರಕಾರ ಹಾಕ್ಕೊಂಡು ತೋಟನ ಇವತ್ತು ನನಗೆ ನನಗೆ ಬೇಕಾಗಿರೋ ಥರ ನಾನು ರೆಡಿ ಮಾಡ್ಕೋತಾ ಇದ್ದೀವಿ.
ಓಕೆ. ಹ್ಮ್. ಹ್ಮ್.
ಇದರಲ್ಲಿ ನನಗೆ ಅನ್ಸ್ದಂಗೆ ಇನ್ನೂ ನನ್ನ ಏನು ಇದರಲ್ಲಿ ಇನ್ಕಮ್ ಏನು ನೋಡೋವಂಥದ್ದು ಏನಿಲ್ಲ. ಬಟ್ ನನಗೆ ಬೇಕಾಗಿರೋ ಥರದ್ದು ನಾನು ಹಾಕ್ಕೊಂಡಿರೋದ್ರಿಂದ ಇನ್ನೊಂದು ಎರಡರಿಂದ ಇನ್ನೆರಡರಿಂದ ಮೂರು ವರ್ಷ ನನಗೆ ವೆಯ್ಟ್ ಮಾಡಿದ್ರೆ ನಾನು ನನಗೇನು ಬೇಕೋ ನನಗೆ ನನಗೆ ನಾನು ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನೋ ಅದು ನನಗೆ ಸಿಗುವಂಥ ಚಾನ್ಸಸ್ಸು ಜಾಸ್ತಿನೇ ಇದೆ.
ಹ್ಮ್. ಓಕೆ.
ಹಾಗಾಗಿ ನೆಕ್ಸ್ಟು ಇಲ್ಲಿ ಒಂದು ನಾವು ಇರೋದಕ್ಕೆ ಒಂದು ರೂಮ್ ಮಾಡ್ಕೊಂಡಿದ್ದೀವಿ.
ಚಿಕ್ಕದಾದ ಒಂದು ರೂಮು.
ರೈತರು ಹೇಳ್ತಾರೆ ನಾವು ತೋಟ ಇಪ್ಪತ್ತು ಕುಂಟೆ ಅದೇ, ಒಂದು ಇಪ್ಪತ್ತು ಎಕರೆ ಇದೆ, ಅಷ್ಟಿದೆ ಇಷ್ಟಿದೆ ಅಂತ ಎಲ್ಲ ಹೇಳ್ತಿರ್ತಾರೆ. ನಾವು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಮ್.
ನನಗೆ ಏನು ಬೇಕು, ಇರೋದಕ್ಕೆ ಬಂದರೆ ಒಂದಿನ ನೈಟು ಇರಬೇಕು, ಮಳೆ ಬಂದರೆ ಬೇಕಾಗುತ್ತೆ, ಕೂತ್ಕೊಳ್ಳೋಕ್ಕೆ ಊಟ ತಿನ್ನೋದಕ್ಕೆ ಬೇಕಾಗುತ್ತೆ, ನನ್ನ ಕೃಷಿ ಉಪ ಉಪಕರಣಗಳನ್ನ ಇಟ್ಕೊಳ್ಳೋಕೆ ಬೇಕಾಗುತ್ತೆ, ಬ್ಯಾಗು ಬಟ್ಟೆ ಊಟ ಮಾಡೋಕ್ಕೆ ಜಾಗ ಬೇಕಾಗುತ್ತೆ, ನಮಗೆ ಬೋರ್ವೆಲ್ಗೆ ಸೇಫ್ಟಿ ಬೇಕು.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ನಮ್ಮ ಸ್ಟಾರ್ಟ್ರ್ ಆಗ್ಬೋದು, ಇನ್ನೊಂದು ಆಗಿದ್ರು ಮತ್ತೊಂದು ಆಗಿದ್ರು ಇಟ್ ಇಟ್ಕೊಳ್ಳೋದಕ್ಕೋಸ್ಕರ ಒಂದು ರೂಮ್ ಬೇಕು. ಅದನ್ನು ಒಂದು ಚಿಕ್ಕದಾಗಿ ಒಂದು ರೂಮ್ ಮಾಡ್ಕೊಂಡಿದ್ದೀವಿ.
ಹ್ಮ್.
ಇನ್ನೊಂದು ಜಾಗ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ನಾವು ಎಲ್ಲಿ ಇದರಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಬೇರೆ ಥರದ್ದೆಲ್ಲ ನಾವು ಕಾನ್ಸೆಪ್ಟನ್ನ ಇಟ್ಕೊಂಡಿಲ್ಲ. ಬೋರ್ವೆಲ್ ಎಲ್ಲಿದೆ ಅಲ್ಲಿ ರೂಮ್ ಮಾಡ್ಕೊಂಡಿದ್ವಿ ಅಷ್ಟೇ.
ಓಕೆ.
ಇಲ್ಲಿ ಜಾಗ ವೇಸ್ಟ್ ಆಗ್ತಿತ್ತು, ಟ್ಯಾಕ್ಟ್ರ್ ಅಂತೂ ಬಂದು ಉಳುಮೆ ಮಾಡ್ತಿರಲಿಲ್ಲ ಬೋರ್ವೆಲ್ ಇರೋ ಜಾಗದಲ್ಲಿ.
ಹ್ಮ್.
ಅದಕ್ಕೆ ಆ ಜಾಗದಲ್ಲಿ ನಾವು ರೂಮ್ ಮಾಡ್ಕೊಂಡಿರೋಂಥದ್ದು ರೂಮ್ ಮಾಡ್ಕೊಂಡಿದ್ದೀವಿ.
ಒಂದು ರೂಮ್ ಮಾಡ್ಬಿಟ್ಟಿದ್ರು, ಒಳ್ಳೆ ಕೆಲಸ.
ಈಗ ಇಲ್ಲಿ ನಾವು ಟ್ಯಾಕ್ಟ್ರ್ ಏನಾದರೂ ಮೋಟ್ರು ರಿಪೇರಿ ಬರಬೇಕು, ಅದಕ್ಕೆ ಇದಕ್ಕೆ ಏನಾದರೂ ಗಾಡಿ ಬಂತು ನಮ್ಗೆ ಇನ್ನೊಂದು ಏನಾದರೂ ಬಂದು ನಮ್ಮದೇ ಒಂದು ಕಾರ್ ಬಂದು ನಿಂತ್ಕೋಬೇಕಾಗುತ್ತೆ, ಇನ್ನೊಂದೇನೋ ವೆಹಿಕಲ್ ಬಂದು ನಿಂತ್ಕೋಬೇಕಾಗುತ್ತೆ ಅಂದ್ಬಿಟ್ಟು ಒಂದಿಷ್ಟೆಲ್ಲ ರೋಡ್ ಬಿಟ್ಕೊಂಡಿದ್ದೀವಿ.
ಓಕೆ, ಇದು ಮಧ್ಯ ಇರೋದು ದಾರಿ.
ಈ ಇಪ್ಪತ್ತು ಕುಂಟೆ, ಹೌದು, ಈ ಇಪ್ಪತ್ತು ಕುಂಟೆ ಜಾಗದಲ್ಲಿ ಮಾಡ್ಕೊಂಡಿರೋಂಥ ರೋಡ್ ಇದು.
ಹ್ಮ್. ಓಕೆ, ಅಂದ್ರೆ ಇದರಲ್ಲಿ ನೀವು ಯಾವುದೇ ರೀತಿಯಾದಂತ ಗಿಡಗಳನ್ನ ಹಾಕಿಲ್ಲ ಅಷ್ಟೇ.
ಇಲ್ಲ ಸರ್, ಇಲ್ಲ, ಇದರಲ್ಲಿ ಯಾವುದೇ ಗಿಡದ ಥರ ನಮ್ಮ ಹಾಕ್ ಬೇಕಾಗಿರೋಂಥ ಗಿಡಗಳನ್ನ ಹಾಕೊಂಡಿಲ್ಲ.
ಹ್ಮ್.
ಬಟ್ ಮುಂದೆ ಫ್ಯೂಚರಲ್ಲಿ ಇದೆ, ಅದು ಪ್ಲಾನು ಮಾಡಬೇಕಾಗುತ್ತೆ.
ಹ್ಮ್.
ಯಾಕಂದರೆ ಯಾವತ್ತೂ ಸುಮ್ಮ ಸುಮ್ಮನೆ ಹೇಳ್ಕೊಳಕ್ ಹೋಗ್ಬಾರ್ದು, ಮಾಡಿದ್ಮೇಲೆ ಅದನ್ನು ತೋರಿಸುವಂಥದ್ದು ಅದು ಇನ್ನೊಬ್ರಿಗೆ ಹೇಳುವಂಥದ್ದು ಇರ್ತದೆ.
ಹ್ಮ್.
ಇಲ್ಲಿ ನಾವು ಬೇರೆ ಏನೋ ಕಾನ್ಸೆಪ್ಟ್ ಇಟ್ಕೊಂಡು ನಾವು ರೋಡ್ ಜಾಗ ನಮಗೆ ಬೇಕು ಅಂತ ಬಿಟ್ಕೊಂಡಿರುವಂಥದ್ದು ಸರ್.
Super sir.
Next ನಮಗೆ ತರಕಾರಿಗಳು ಬೇಕು, ತಿನ್ನೋದಕ್ಕೆ ಏನೇನು ಬೇಕು, ಇದು ಶುಂಠಿ, ಅರಿಶಿನನೂ ನಾವು ಹಾಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್
ಯಾಕೆಂತಂದರೆ ಬೀಜಗಳು ನಾನು ಹೇಳ್ದನಲ್ಲ, ಯಾವುದೇ ಥರದ್ದು ಒಂದ್ಸಲಿ ಬೀಜ ತಂದ್ಬಿಟ್ಟು ಎಲ್ಲ ಕಡೆ ಅರಿಶಿನ ಹಾಕ್ಬಿಟ್ಟು ನಾವು ನಮ್ಮ ಜಮೀನಿಗೆ ಹೊಂದ್ಕೊಳ್ಳುತ್ತೋ ಇಲ್ಲೋ, ನಮಗೆ ಏನು ಬೇಕೋ ಅದನ್ನು ನಾವು ಮಾಡ್ಕೊಳಕ್ಕಾಗಿಲ್ಲ.
ಹ್ಮ್ ಹ್ಮ್
ನಾನೇನು ಮಾಡಿದ್ದೀನಿ ಅಂತಂದರೆ, ನಾವು ಇರೋವಂಥ ಮನೆಯಲ್ಲಿ ಟ್ರೇನಲ್ಲಿ ನಾನು ಅರಿಶಿನ ಮಾಡ್ಕೊಂಡಿದ್ದೀನಿ ಸರ್.
ಹ್ಮ್
ಟ್ರೇನಲ್ಲಿ ಅರಿಶಿನ ಗಿಡಗಳನ್ನ ಮಾಡಿಕೊಂಡು ಮೂವತ್ತು ನಲ್ವತ್ತು ಟ್ರೇನಲ್ಲಿ ತೊಗೊಂಬಂದು ಆ ಗಿಡಗಳನ್ನ ಹಾಕ್ಕೊಂಡು ಎಲ್ಲೆಲ್ಲಿ ತೆಂಗಿದೆ, ಎಲ್ಲೆಲ್ಲಿ ನೆರಳಿರುತ್ತೆ, ಎನಿ ಟೈಮ್ ನೆರಳಿರುತ್ತೆ, ಆ ನೆರಳಲ್ಲಿರೋಂಥ ಜಾಗಗಳಲ್ಲಿ ನಾವು ಅರಿಶಿನಗಳನ್ನ ಹಾಕೊಂಡು ಈಗ ಮೇಂಟೈನ್ ಮಾಡ್ಕೊತಾ ಇದೀವಿ. ನೆಕ್ಸ್ಟ್ ಫ್ಯೂಚರಲ್ಲಿ ಅದು ನಮಗೆ ದೊಡ್ಡದಾಗ್ತಾ ಆಗ್ತಾ ನಮ್ಮ ತೋಟ ತುಂಬ ಅದನ್ನು ನಾವು ಡೆವಲಪ್ಮೆಂಟ್ ಮಾಡ್ಕೊಳ್ಳೋ ಅಂತೂ ಐಡಿಯಾ ಇದೆ ಸರ್.
ಹ್ಮ್ ಹ್ಮ್ ಅರಿಶಿನ ಇವೆ ಅಲ್ಲ ಸರ್?
ಹಾಂ, ಅರಿಶಿನ ಇದೆ ಸರ್.
ಓಕೆ. ಸೊ ಮನೆ ಮಟ್ಟಕ್ಕೆ ಬೇಕಾಗುವಂತ ಅರಿಶಿನ ಬೆಳ್ಕೊಂಡಿದ್ರ ಸರ್?
ಹಾಂ ಹೌದು ಸರ್, ನಮಗೇನು ಬೇಕು ಇಪ್ಪತ್ತು.
ಇದೇನ್ ಗಿಡ ಸರ್ ಇದು? ಲೆಮನ್ ಗ್ರಾಸ್ ಅಲ್ಲ?
ಇದು ಲೆಮನ್ ಗ್ರಾಸು ಸರ್. ಇದು ಲೆಮನ್ ಗ್ರಾಸು ಆ್ಯಕ್ಚುಲಿ ಆಯುರ್ವೇದಿಕಲ್ಲಿ ಚೆನ್ನಾಗಿ ನಮಗೆ ಟೀ coffee ಮಾಡ್ಕೋಬೇಕು ಅನ್ನೋಂಗಿದ್ರು ಭಾಳ ಅನುಕೂಲ ಟೀ coffee ಕುಡಿಯೋರಿಗೆ.
ಹಾ. ಹ್ಮ್
ಮತ್ತು ಮನೆ ಕ್ಲೀನ್ ಮಾಡೋಕ್ಕೆ, ಎಸ್ಪೆಷಲಿ ಮನೆ ಒರೆಸೋಂಥದಕ್ಕೆ ಭಾಳ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಇದನ್ನು ನಾವು ಬಿಸಿನೀರು ನಮ್ಮ ಮನೆ ಒರೆಸೋ ನೀರು ಈ ಪೆನಾಯಿಲ್ ಅದು ಇದು ಬಳಸ್ತಾರಲ್ಲ, ಅದ್ರ ಬದಲು ಇದನ್ನು ನಾವು ಹೆಚ್ಚು ಟೈಮಲ್ಲಿ ಬಳಸ್ಕೊಂಡ್ರೆ ಮನೆಗಳಿಗೆ ನೆಗೆಟಿವ್ ಪಾಯಿಂಟ್ಸ್ ಜಾಸ್ತಿ ಬರಲ್ಲ ಬರಲ್ಲ Positive ಎನರ್ಜಿ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್ ಹಾ
ಮತ್ತು ಈ ಒಂದು ಈ ಎಲ್ಲ ಕಡೆ ಹೇಳ್ತಾರೆ ಒಂದೆಲಗ ಅಂದ್ರೆ ಏನು, ಒಂದೆಲಗ ಅಂದ್ರೆ ಏನು. ಇದು ನೋಡಿದ್ರೆ ನಾವು ಆರಾಮಾಗಿ ಎರಡು ನಾಲ್ಕೆಲ್ಲ ಕಟ್ಕೊಂಡ್ರೆ ಜೊನ್ನೆ ಕಟ್ಕೊಂಡು ಊಟ ಮಾಡ್ಬೋದು ಸರ್.
ಹಾ <laughs>
ಯಾಕೆಂತಂದ್ರೆ ಈ ಒಂದೆಲಗ ಸೊಪ್ಪು ಹಾಕಿದ್ದು ಎರಡು ಗರಿ, ಎರಡು ಇದು ಬೇರೆ ಆ ಥರದ್ದು ಹಾಕಿದ್ದು ಇಡೀ ನಮ್ಮ ಬೋರ್ವೆಲ್ ಇರೋ ಜಾಗದಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ಕುಂಟೆ ಜಾಗದಲ್ಲಿ ಒಂದು ವರ್ಷಕ್ಕೆ ಡೆವಲಪ್ಮೆಂಟ್ ಆಗೋಗಿದೆ.
ಹೌದು. ಹಾ. ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಇದಕ್ಕೆ ಗ್ರೀನ್ ಮಲ್ಚಿಂಗ್ ಅಂತ ಏನು ಹೇಳ್ತೀವಿ, ನಮಗೆ ಬೇಕಾಗಿರೋದು ಗಿಡಗಳನ್ನ ಹಾಕೊಂಡ್ಬಿಟ್ರೆ ಭಾಳ ಅನುಕೂಲವಾಗಿ ಗ್ರೀನ್ ಮಲ್ಚಿಂಗ್ ಆಗೋಗ್ಬಿಡುತ್ತೆ.
ಹ್ಮ್ ಹೌದು.
ಮತ್ತೆ ನಾವು ಇವಾಗ ಈ ಬಳ್ಳಿ ಗೆಣಸು ಹಾಕೊಂಡಿದ್ದೀನಿ.
ಹ್ಮ್
ಬಳ್ಳಿ ಗೆಣಸು ಅಷ್ಟೇ, ಈ ಭೂಮಿನಲ್ಲಿ ಏನೂ ಇರಲಿಲ್ಲ ಸರ್.
ಹ್ಮ್
ಈ ಭೂಮಿನಲ್ಲಿ ನಾನು ಭೂಮಿ ತಗೊಂಡಾಗ ನಾನು ಗಾಡಿನೂ ಬೇರೆ ಜಾಗದಲ್ಲಿ ನಿಲ್ಸ್ಬೇಕಾಗಿತ್ತು, ನಾನು ಮಳೆ ಬಂದ್ರೆ ಬೇರೆ ಜಾಗದಲ್ಲಿ ಹೋಗಿ ನಿಂತ್ಕೋಬೇಕಾಗಿತ್ತು.
ಹ್ಮ್ ಹ್ಮ್
ಆ ಕಾನ್ಸೆಪ್ಟಲ್ಲಿ ಇದ್ದಂತ ನಾನು ಗೆಣಸನ್ನ ನಾನು ಮೇಂಟೈನ್ ಮಾಡ್ಬೇಕಾಗುತ್ತೆ, green mulching any time live mulching ಮಾಡ್ಕೋಬೇಕು ಅಂದ್ಬಿಟ್ಟು ಈ ಗೆಣಸಿನ ಬಳ್ಳಿನ ಎಲ್ಲೆಲ್ಲಿನೋ ತರೋದು, ಯಾವುದೋ ಊರಿಗೆ ಹೋಗಿರ್ತೀವಿ, ಎಲ್ಲೋ ಒಂದ್ ಕಡೆ ಸಿಗುತ್ತೆ.
ಹ್ಮ್ ಓಕೆ. ಹ್ಮ್
ಯಾಕಂದ್ರೆ ಇವತ್ತು ಎಲ್ಲ ಕಡೆ ನಮ್ಮ ಹುಣಸೂರು ಇದರಲ್ಲಿ ಕೆಲವು ಈ ಥರ ಯಾವುದು ನನಗೆ ಬೇಕಾಗಿರೋಂಥದ್ದು ಸಿಕ್ಕಿಲ್ಲ ಸರ್.
ಹ್ಮ್
ಯಾಕಂದ್ರೆ ಎಲ್ಲ ಸುತ್ತ ಹೊಗೆ ಸೊಪ್ಪು, ಶುಂಠಿ, ಅವ್ರವ್ರ ಕಮರ್ಷಿಯಲ್ ಕ್ರಾಫ್ಟ್ಗಳು ಜಾಸ್ತಿ ಬೆಳೀತಾರೆ.
ಹ್ಮ್
ನಮಗೆ ಬೇಕಾಗಿರೋಂಥದ್ದು ಒಂದು ಗ ಒಂದು ಬೇಕು ಅಂದ್ರೆ ನಾನು ಎಲ್ಲಿ ಸಿಗುತ್ತೋ ಅಲ್ಲಿ ನಾನು ತಗೊಂಡು ಹಾಕೋಬೇಕು.
ಹ್ಮ್
ಇದನ್ನ ನಾವು ಊರಲ್ಲಿ ನಮ್ಮ ಕಡೆ ಹೋದಾಗಂತಾಗ ಒಂದು ಎರಡು ಗರಿ ಸಿಕ್ಕಿದ್ದಂಥದ್ದು ಅದನ್ನ ತಗೊಂಬಂದು ಇವತ್ತು ನಾನು ಇಡೀ ತೋಟ ತುಂಬ ಇದನ್ನ ಇನ್ನು ಈ ಇಲ್ಲಿಗೆ ಇನ್ನೊಂದು ವರ್ಷ ಇನ್ನೊಂದು ವರ್ಷ ಹೋದ್ರೆ ಆಲ್ಮೋಸ್ಟ್ ಅಲ್ಲಿ ಈ ಕಳೆಗಳು ಎಲ್ಲ ನಾಶ ಆಗಿ ಆಲ್ಮೋಸ್ಟ್ ಅಲ್ಲಿ ಗೆಣಸೆ ಎಲ್ಲ ಮಲ್ಚಿಂಗ್ ಆಗುತ್ತೆ ಸರ್.
ಹ್ಮ್ ಸೀಮಿತ ಮಾಡಲ್ಲ. ಹ್ಮ್ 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 ಸೊ ಇದು ಮರಗೆಣಸು ಅಲ್ಲ ಸರ್?
ಇದು ಮರಗೆಣಸು ಸರ್.
ಹೌದು.
ಇದು ಮನೆಗೆ ನಮ್ಗೇನು ತಿನ್ನಬೇಕು ಅಂಥದಕ್ಕೆ ನಾವು ಹಾಕೊಂಡಿದ್ವಿ.
ಹಾ.
ಇದನ್ನು ನಮ್ಮ ಊರಿಂದ ತಂದಿದ್ದೆ.
ಹ್ಮ್
ಯಾಕಂದ್ರೆ ಇಲ್ಲಿ ನನಗೇನು ಸಿಗ್ತಿರ್ಲಿಲ್ಲ, ಇಲ್ಲಿ ನಾನು ಯಾರನ್ನ ಏನು ಕೇಳಬೇಕು ಅಂತಲೂ ಅನಿಸ್ತಿರ್ಲಿಲ್ಲ.
ಓಕೆ. ಹ್ಮ್
ಹಾಗಾಗಿ ನಾನೇನು ಮಾಡ್ಕೊಂಡೆ, ನಾನು ಮರಗೆಣಸು ಬೇಕಾಗಿತ್ತು, ಒಂದು ಗಿಡ ತೊಗೊಂಬಂದು ಒಂದು ಕಡ್ಡಿ ತೊಗೊಂಬಂದು ಆರು ಕಡ್ಡಿ ಮಾಡಿದ್ವಿ.
ಹ್ಮ್ ಹ್ಮ್
ಇವತ್ತೊಂದು ಸುಮಾರು ಒಂದು ನೂರು ನೂರ ಇಪ್ಪತ್ತು ಕಡ್ಡಿ ಆಗಿದೆ.
ಕಡ್ಡಿ ಆಗಿದೆ.
ತಾಳ್ಮೆ ಇದ್ದರೆ ಸಾಕು ಸರ್.
ಹೌದು, ತಾಳ್ಮೆ ಇದ್ರೆ ಸಾಕು.
ತಾಳ್ಮೆ ಇದ್ದರೆ ತಾಳ್ಮೆ ಇದ್ದರೆ ನಾನು ಇವತ್ತೇ ಮಾಡಿಬಿಡ್ತೀನಿ, ಇವತ್ತೇ ನಾನು ಸರ್.
ಹ್ಮ್ ಹ್ಮ್
ಒಂದು ಕಾನ್ಸೆಪ್ಟ್ ಏನಂತಂದರೆ ರೈತರೇ ಆಗಲಿ ಯಾರೇ ಆಗಲಿ ಸರ್, ರಾತ್ರಿ ಮನಿಕೊಂಡು ಬೆಳಗ್ಗೆ ಶ್ರೀಮಂತರ ಆಗಕ್ಕೆ ಚಾನ್ಸ್ ಇಲ್ಲ ಸರ್.
ಹ್ಮ್ ಯಾರೂ ಆಗಲ್ಲ ಬಿಡಿ ಸರ್.
ಈ ಗೋಡೆ ಹತ್ತಬೇಕು ಅಂದ್ರೆ ಹತ್ತು ಮೆಟ್ಲಿರುವಂತ ಏಣಿ ಬೇಕು ಸರ್.
ಹೌದು.
ಇದನ್ನ ಒಂದ್ ಏಣಿ ತಗೊಂಡ್ರೆ ದಿನಕ್ಕೆ ಐವತ್ತು ಸತಿ ಹತ್ತಿ ಇಳಿಬೋದು ಸರ್.
ಹ್ಮ್.
ಒಂದೇ ಸಲ ಹತ್ತೀನಿ ಅಂದ್ರೆ ಆರು ತಿಂಗಳು ಕೊಟ್ಟರು ಹತ್ತಕ್ಕಾಗಲ್ಲ ಸರ್.
ಆಗಲ್ಲ ಬಿಡಿ ಸರ್.
ಈಗ ರೋಡಲ್ಲಿ ಇಷ್ಟೊತ್ತು ನಡ್ಕೊಂಡ್ ಬಂದ್ವಿ.
ಹಾಂ.
ಈಗ ಒಂದು ಸ್ಪೆಷಲ್ ಗಿಡಗಳನ್ನ ನೋಡ್ಬೇಕು ಅಂತ, ಯಾಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ ನಾನು ತೆಂಗು ಹಾಕುವಾಗ ಸ್ಫೂರ್ತಿ ಯಾರಿದ್ರು ಏನಕ್ಕೆ ಹಾಕ್ಬೇಕಾಗಿತ್ತು ಅಂತ.
ಹ್ಮ್.
ನಾವು ಹಾಕಿರೋದೆಲ್ಲ ಒಂದೊಂದು ಹೆಸರಲ್ಲಿ ಒಂದೊಂದು ಗಿಡಗಳು ಹಾಕಿದ್ವಿ.
ಹ್ಮ್.
ಈಗ ನಾವು ಅಲ್ಲಿ ನೋಡಿದ್ದು ನಮ್ಮ ಅಪ್ಪನ ಗಿಡ ಅಂತ ಹೇಳಿ ಹಾಕಿದೀವಿ. ಯಾರಾದ್ರೂ ಆಗಿರ್ಬೋದು, ನನ್ನ ಅಪ್ಪ ಆಗ್ಬೋದು, ನಮ್ಮ ಮಾವರ ಅಪ್ಪ ಆಗ್ಬೋದು, ಯಾರಾದ್ರೂ. ಆದ್ರೆ ಅಪ್ಪ ಅಂತ ಒಂದು ಗಿಡ ಇದೆ.
ಹೌದು.
ಈಗ ನಾವು ಅದೇ ಅಮ್ಮ ಅಂತ ಒಂದು ಗಿಡ ಹಾಕೊಂಡಿದ್ದೀವಿ, ಆ ಗಿಡನ ತೋರಿಸ್ತೀನಿ.
ಹಾಂ.
ಮತ್ತೆ ಅಂಬರೀಷ್ ಗಿಡ ಅಂತ ಒಂದಿದೆ, ಅದನ್ನ ತೋರಿಸ್ತೀನಿ, ಮುಂದೆ ಬನ್ನಿ.